ಕೇಳುಗರಿಗೆಲ್ಲ ನಮಸ್ಕಾರ. ಇಂದಿನ ಹೀಗಿದೆ ನೋಡಿ ನಮ್ ಜೋಡಿ ಕಾರ್ಯಕ್ರಮಕ್ಕೆ ನಿಮಗೆಲ್ಲರಿಗೂ ಸ್ವಾಗತ. ಅಂದಹಾಗೆ ನಮ್ಮ ಈ ಕಾರ್ಯಕ್ರಮದಲ್ಲಿ ಅಪರೂಪದ ಜೋಡಿಗಳ ಪರಿಚಯವನ್ನು ನಾವು ಮಾಡಿಕೊಡ್ತಾ ಇದ್ದೀವಿ. ಇವತ್ತು ಸಹ ಹಾಗೇನೆ ಅಪರೂಪದ ಜೋಡಿ ನಮ್ಮ ಜೊತೆಗಿದ್ದಾರೆ. ಯಾರು ಅಂತ ನಿಮಗೂ ಕುತೂಹಲ ಇದೆಯಲ್ವಾ? ನೀನಾಸಂನಲ್ಲಿ ಪದವಿಯನ್ನು ಪಡೆದು ರಂಗಾಯಣದಲ್ಲಿ ನಟಿಯಾಗಿ, ವಸ್ತ್ರವಿನ್ಯಾಸಕಿ, ಗಾಯಕಿ, ನಿರ್ದೇಶನ, ನಿರ್ವಹಣೆ ಹೀಗೆ ರಂಗಭೂಮಿಯ ವಿವಿಧ ಆಯಾಮಗಳಲ್ಲಿ ತಮ್ಮನ್ನ ತಾವು ತೊಡಗಿಸಿಕೊಂಡು ಇಂಗ್ಲಿಷ್ ನಾಟಕಗಳು ಸೇರಿದಂತೆ ಸಾವಿರಾರು ನಾಟಕಗಳಲ್ಲಿ ವಿಭಿನ್ನ ಪಾತ್ರಗಳಲ್ಲಿ ಅಭಿನಯಿಸಿ ದೇಶ ವಿದೇಶದ ಖ್ಯಾತ ನಿರ್ದೇಶಕರೊಂದಿಗೆ ಕೆಲಸವನ್ನು ನಿರ್ವಹಿಸಿ ಈಗಲೂ ಸಹ ರಂಗಭೂಮಿಯಲ್ಲಿ ಸಕ್ರಿಯರಾಗಿರ್ತಕ್ಕಂತಹ, ಹಾಗೆಯೇ ಮೃಚ್ಛಕಟಿಕ, ವಿಂಡ್ ಸಮರ್ ನೈಟ್ ಡ್ರೀಮ್ ಈ ನಾಟಕಗಳನ್ನು ನಿರ್ದೇಶನ ಮಾಡಿದಂತಹ ಅಪರೂಪದ ಕಲಾವಿದೆ ಸರೋಜಾ ಹೆಗಡೆ ಅವರು ನಮ್ಮ ಜೊತೆಗಿದ್ದಾರೆ. ಅವರ ಬಂದ ಮೇಲೆ ಇವತ್ತಿನ ಕಾರ್ಯಕ್ರಮದಲ್ಲಿ ಅವರ ಜೊತೆಯಾಗಿ ಯಾರು ಬಂದಿರ್ತಾರೆ ಅಂತ ನಿಮಗೆ ಗೊತ್ತೇ ಆಗಿರತ್ತೆ. ನಟನಾಗಿ, ನಿರ್ದೇಶಕನಾಗಿ ರಂಗಭೂಮಿ, ಕಿರುತೆರೆ, ಚಲನಚಿತ್ರಗಳಲ್ಲಿ ವಿಭಿನ್ನ ಪಾತ್ರಗಳ ಮೂಲಕ ನಾಡಿನ ಜನರ ಮನಗೆದ್ದು ಮನೆ ಮಗನಂತಿರುವ ಸಕ್ಕರೆ ನಾಡಿನ ಅಕ್ಕರೆಯ ನಟ ಮಂಡ್ಯ ರಮೇಶ್ ಅವರು ಸಹ ನಮ್ಮ ಜೊತೆಗಿದ್ದಾರೆ. ತಮ್ಮ ನಟನ ರಂಗಶಾಲೆ ಮೂಲಕ ಅನೇಕ ಪ್ರತಿಭೆಗಳನ್ನ ಈ ನಾಡಿಗೆ ಅವರು ಪರಿಚಯಿಸಿದ್ದಾರೆ ಕೂಡ. ಇಂತಹ ಅಪರೂಪದ ರಂಗಭೂಮಿಯಲ್ಲಿ ಸಂಪೂರ್ಣವಾಗಿ ತೊಡಗಿಸಿಕೊಂಡಿರುವ ಸರೋಜಾ ಹೆಗಡೆ ಹಾಗೂ ಮಂಡ್ಯ ರಮೇಶ್ ದಂಪತಿಗೆ ಇಂದಿನ ಕಾರ್ಯಕ್ರಮಕ್ಕೆ ಆತ್ಮೀಯ ಸ್ವಾಗತ.
ಧನ್ಯವಾದಗಳು.
ನಮಸ್ಕಾರ.
ತುಂಬಾ ಖುಷಿ ಅನ್ನಿಸ್ತಾ ಇದೆ ನಿಮ್ಮ ಜೋಡಿಯನ್ನ ನೋಡ್ತಾ ಇದ್ರೆ. ಕೇಳುಗರೆ ಹೇಗೆ ಅಂದ್ರೆ ಹೊಸದಾಗಿ ಮದುವೆ ಆಗಿ ಬಂದಿದ್ದಾರೇನೋ ಈಗ ಅನ್ನೋ ರೀತಿನಲ್ಲಿ ಇಬ್ರು ಬಂದಿದ್ದಾರೆ ಇವತ್ತು ಸ್ಟುಡಿಯೋಗೆ. ಅಷ್ಟು ಏನು ಅಂತ ಹೇಳಿದ್ರೆ, ಮಲೆನಾಡಿನ ಮಲ್ಲಿಗೆ, ಮಂಡ್ಯದ ಸಕ್ಕರೆ, ಇದು ಎರಡೂ ಪರಿಚಯವಾಗಿದ್ದು, ಈ ಪರಿಚಯವಾಗಿ ಸ್ನೇಹವಾಗಿದ್ದು, ಸ್ನೇಹ ಚಿಗುರಿ ಮತ್ತೆ ಅದು ಬೆಳೆದದ್ದು, ಆಲದ ಮರವಾಗಿ ಹರಡಿದ್ದು, ಇದೆಲ್ಲ ನಮ್ಮ ಜೊತೆಗೆ ನೀವಿವತ್ತು ಹಂಚ್ಕೋಬೇಕು. ಹೇಳಿ ಸರೋಜ ಅವರೇ, ಮೊದಲು ನೀವೇ ಹೇಳಿ.
ಮೊದಲು ನಾನು ಧನ್ಯವಾದ ಹೇಳೋದು ರಂಗಭೂಮಿ ಹಾಗೂ ನಮ್ಮ ತಾಯಿ, ಹೆತ್ತ ತಾಯಿಗೆ. ಅವರ ಆಶೀರ್ವಾದದ ಮೇಲೆ ನಾನು ರಂಗಭೂಮಿ ಕೆಲಸಕ್ಕೆ ಅಂತ ಬಂದೆ. ನೀನಾಸಮಿಗೆ ಹೋದೆ.
ಹ್ಞೂ
ಅಲ್ಲೆಲ್ಲ ಟ್ರೈನಿಂಗು, ತರಬೇತಿ ಎಲ್ಲ ಮುಗಿಸಿ ನನ್ನ ಆ್ಯಕ್ಟಿವಿಟೀಸ್ ಎಲ್ಲ ಇದು ಮಾಡಿ ನಾನು ರಂಗಾಯಣಕ್ಕೆ ಬಂದೆ.
ಹ್ಞೂ ಹ್ಞೂ
ಅಲ್ಲಿ ಟ್ರೈನಿಂಗ್ನಲ್ಲಿ ಇರುವಾಗಲೇ, ತರಬೇತು ಮಾಡ್ತಿರುವಾಗಲೇ ಮಂಡ್ಯ ರಮೇಶ್ ನನಗೆ ಪರಿಚಯ ಆದರು.
ಹ್ಞೂ
ಅದು ಹೇಗೆ ಅಂದರೆ ನನಗೆ ಗುರುವಾಗಿ, ನಾನು ಶಿಷ್ಯೆಯಾಗಿ ಯೋಗ ಹೇಳ್ಕೊಡ್ತಿದ್ರು.
ಹ್ಞೂ ಹ್ಞೂ
ಆಮೇಲೆ ಅವರು ತಿರುಗಾಟದಲ್ಲಿದ್ದರು, ನಾನು ವಿದ್ಯಾರ್ಥಿಯಾಗಿದ್ದೆ.
ಹ್ಞೂ
ಆಗ ಅವ್ರು ಮಾಡೋ ನಾಲ್ಕು ನಾಟಕ ತಯಾರಾಗ್ತಾ ಇತ್ತು.
ಹ್ಞೂ
ಆ ತಯಾರಿ ಇದರ ಇದರಲ್ಲಿ ನಾನು ನೋಡ್ತಿದ್ದೆ, ಇವರ ಅಭಿನಯ ನೋಡ್ತಿದ್ದೆ.
ಹ್ಞೂ ಹ್ಞೂ ಹ್ಞೂ
ತುಂಬ ಒಳ್ಳೆಯ ಆ್ಯಕ್ಟ್ರಲ್ಲ ಇವರು ಅಂತ ಅಂದ್ಕೊಂಡೆ.
ಹಾಂ ಹ್ಞೂ ಹೌದು.
ಮೃಚ್ಛಕಟಿಕ ನಾಟಕ ನಡೀತಿತ್ತು, ಅಲಿಬಾಬಾ ಮತ್ತು ನಲವತ್ತು ಕಳ್ಳರು, ವಿಗಡ ವಿಕ್ರಮರಾಯ, ನಾನಿದ್ದಂಥ ಪೀರಿಯಡ್ನಲ್ಲಿ ಇಂಥ ನಾಟಕ ನಡೀತಾ ಇತ್ತು.
ಹ್ಞೂ ಹ್ಞೂ ಹ್ಞೂ
ಆಗ ಇಷ್ಟೇ ಗುರು.
ಹ್ಞೂ
ಆಮೇಲೆ ರಂಗಾಯಣಕ್ಕೆ ಬಂದ ಮೇಲೆ ನಮಗೆ ವಿಶೇಷವಾದ ಒಂದು, ಅದ್ರ ಹೇಳೋ ಹೇಳೋಕ್ಕೆ ಆಗಲ್ಲ ಅಂಥದ್ದು, ನಮಗೆ ನೆನಪಿನಲ್ಲಿ ಉಳಿಯುವಂಥದ್ದು, ಬಹಳ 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 ಕಲಿಯುವಂಥದ್ದು, ಬಹಳ ಬಹಳ ಪಾಠಗಳಾದವು.
ಹ್ಞೂ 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 ಹ್ಞೂ.
ಬಿ ವಿ ಕಾರಂತರ ಸನ್ನಿಧಿಯಲ್ಲಿ.
ಹಾಂ.
ಆಗ ಒಂದು ಬೆಳಿಗ್ಗೆ ಆರು ಗಂಟೆ ಶುರುವಾದರೆ ರಾತ್ರಿ ಒಂಬತ್ತುವರೆ ತನಕನೂ ಆ್ಯಕ್ಟಿವಿಟೀಸೇ ಇತ್ತು. ಆಮೇಲೆ ಒಂದು ನಾಟಕ ಆದ್ರಂತೂ ಹನ್ನೆರಡು ಗಂಟೆ ರಾತ್ರಿ ತನಕನೂ ಇತ್ತು.
ಹ್ಞೂ ಹ್ಞೂ
ಅಂಥ ಒಂದು ಸಂದರ್ಭದಲ್ಲಿ ಏನಾದರೂ ಒಂದು ಕಾರ್ಯಕ್ರಮ, ಏನೋ ಒಂದು ವಿಷಯ ಕೊಟ್ಟಾಗ ಬಹಳ ನಿಷ್ಠಾವಂತಿಕೆ, ಬಹಳ ಪ್ರಾಮಾಣಿಕತೆ ಕೆಲಸ ಕಾರ್ಯದಲ್ಲಿ ಎಲ್ಲ ಮಂಡ್ಯ ರಮೇಶ್ನಲ್ಲಿ ನಾನು ಕಂಡು ಬಂದೆ.
ಹ್ಞೂ
ಎಲ್ಲರೊಟ್ಟಿಗೆ ಕೆಲಸ ಮಾಡ್ತಾ ಇರುವಾಗ ಎದ್ದು ಕಾಣುವಂಥ ವ್ಯಕ್ತಿತ್ವ ಆ ಥರ.
ವ್ಯಕ್ತಿತ್ವ ಹ್ಞೂ
ಕಾರಂತರು ಹಾಗೇನೆ, ಏನಾದರೂ ಒಂದು ವಿಷಯನ ಇದು ಮಾಡಬೇಕು, ಈಗ ಬೀದಿ ನಾಟಕ ಮಾಡಬೇಕು, ಬೀದಿ ನಾಟಕ ಮಾಡಬೇಕು, ಏ ನೀ ಆ್ಯಂಕರಿಂಗ್ ಮಾಡು, ಮಂಡ್ಯ ರಮೇ ರಮೇಶ್ ಮಂಡ್ಯ ಅಂತ ಹೆಸರು ಕೊಟ್ಟಿದ್ದೇ ಬಿ ವಿ ಕಾರಂತರು.
ಕಾರಂತರು. ಹ್ಞೂ
ಹಾಂ, ಇನ್ನೊಬ್ಬ ರಮೇಶ್ ಇದ್ದ ಮಂಗಳೂರಿನವನು, ಹಾಗಾಗಿ ಅವನು ಮೈಮ್ ರಮೇಶ್, ಇವನು ಮಂಡ್ಯ ರಮೇಶ್ ಅಂತ.
ಹ್ಞೂ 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 ಹ್ಞೂ
ಆ್ಯಕ್ಚುಲಿ ಕೆಲಸ ಮಾಡ್ತಾ ಮಾಡ್ತಾ ತನ್ನ ಪ್ರತಿಭೆಯನ್ನು ಬೆಳಗ್ತಾ ಗುರುತಿಸ್ಕೊಂಡವನು ಮಂಡ್ಯ ರಮೇಶ್.
ಹ್ಞೂ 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 ಹಾಗೆ ನಿಮಗೆ ಅವರಲ್ಲಿ ಒಂದು ರೀತಿ ಆಕರ್ಷಣೆ ಬಂತು ಅಲ್ವಾ?
ಮಂಡ್ಯ ರಮೇಶ್ ಖಂಡಿತ ಖಂಡಿತ.
ಆಮೇಲೆ ಪ್ರಪೋಸ್ ಮಾಡಿದ್ಯಾರು ಫಸ್ಟು?
ನಾನೇ ಪ ಪ್ರಪೋಸ್ ಮಾಡಿದೆ.
ಹಾಂ ಹಾಂ ಹಾಂ
ನನಗೂ ಹುಡುಗನ ನೋಡ್ತಾಯಿದ್ರು, ಬಟ್ ಅವರು ತಕ್ಷಣ ಒಪ್ಕೊಳ್ಳಿಲ್ಲ.
ಹಾಂ
ಯಾಕಂದರೆ ನಾನು ಇನ್ನು ಮಾಡಬೇಕಾದ ಕೆಲಸಗಳು ತುಂಬ ಇವೆ, ಆದ್ದರಿಂದ ನನ್ನ ಮೇಲೆ ಜವಾಬ್ದಾರಿ ಇದೆ, ಹಾಗಾಗಿ ನಾನು ಮಾಡಲ್ಲ.
ಹಾಂ ಹಾಂ
ನಿಜವಾಗ್ಲೂ ನನ್ನ ನನಗೆ ಹಿಂಗೆ ಹೇಳಿದ್ದು ತುಂಬ ನನಗೆ ಖುಷಿ ಆಯಿತು.
ಹಾಂ
ಆದರೆ ನೀನು ಬೇರೆಯವ್ರನ್ನ ಮದುವೆ ಆಗ್ಬೋದು ಅಂತ ಹಿರಿಯ ಕಲಾವಿದೆಯರನ್ನು ಉದಾಹರಣೆ ಕೊಟ್ಟರು ನನಗೆ.
ಹಾಂ ಕೊಟ್ಟು ಹೇಳಿದ್ರು.
ಹಾಂ, ಆ ರಂಗಭೂಮಿ ಕಲಾವಿದರನ್ನ ನೋಡಿ ಅವರು ಬೇರೆಯವ್ರನ್ನ ಮದುವೆ ಆಗಿ ಈಗ ಚೆನ್ನಾಗಿದ್ದಾರೆ, ಹಿಂಗೆ ನೀವು ಬೇರೆಯವ್ರನ್ನ ಮದುವೆ ಆಗು ನನ್ನನ್ನು.
ಹಾಂ ಹಾಂ ಸರ್, ಈಗ ನೀವು ಹೇಳಿ, ಏನಂದರೆ ಈಗ ಸರೋಜ ನಿಮಗೆ ಪ್ರಪೋಸ್ ಮಾಡಿದಾಗ ನೀವು ಯಾಕೆ ತಕ್ಷಣಕ್ಕೆ ನಿರಾಕರಣೆ ಮಾಡಿದ್ರಿ? ಅಥವಾ ಒಳಗಡೆ ಇದ್ದೂ ಇರಲಿ ಒಂದು ಸ್ವಲ್ಪ ಬಿಲ್ಡಪ್ ತಗೊಳ್ಳೋಣ ಅಂದ್ಕೊಂಡ್ರ?
ಸರಸ ಜನನ ವಿರಸ ಮರಣ ಸಮರಸವೇ ಜೀವನ ಅನ್ನೋ ಮಾತುಗಳ ಮೂಲಕ ನನ್ನ ಮಾತುಗಳನ್ನ ಆರಂಭಿಸ್ತಾ ಇದ್ದೇನೆ.
ಹಾಂ ಹಾಂ
ವಿಶೇಷ ಏನು ಅಂತಂದರೆ, ಅವಳು ಪಾಪ ನಂದು ಒಳ್ಳೆಯದು ಏನೇನೋ ನೋಡಿ ಹಗಲು ರಾತ್ರಿ ಕಷ್ಟಪಡ್ತಾನೆ. ನಾನು ನಾನು ಮೇಡಮ್ ರಂಗಾಯಣದಲ್ಲಿ ನೀನಾಸಂನಲ್ಲಿ ಇದ್ದ ಅಷ್ಟೂ ವರ್ಷನೂ ಈ ನನ್ನ ನಲವತ್ತೆರಡು ವರ್ಷಗಳ ಜೀವನದಲ್ಲಿ ಒಂದೇ ಒಂದು ರಿಹರ್ಸಲ್ಗೆ, ಒಂದೇ ಒಂದು ಶೂಟಿಂಗ್ಗೆ ಒಂದು ನಿಮಿಷನೂ ತಡವಾಗದೆ ಹೋಗಿದ್ದೀನಿ ಮೇಡಮ್.
ಹಾಂ
ಆಮೇಲೆ ರಜೆ ಹಾಕಿಲ್ಲ, ರೆಕಾರ್ಡ್ ನಂದಿದು.
ಹ್ಞೂ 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 ಹ್ಞೂ
ಇಡೀ ಶಿಬಿರದಲ್ಲಾಗಲಿ ಶಾಲೆಗಳಾಗಲಿ ಯಾವತ್ತೂ ಹಂಗೆ ರಜಾ ತಗೊಳ್ಳೋದು ಇಲ್ಲವೇ ಇಲ್ಲ. ಆಮೇಲೆ ರಂಗಭೂಮಿಯನ್ನು ಅತ್ಯಂತ ಗಾಢವಾಗಿ ಆಳದಲ್ಲಿ ಉಸಿರನ್ನು ತೊಗೊಂಡು ಪ್ರೀತಿ ಮಾಡ್ತಾ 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 ಕೆಲಸ ಮಾಡ್ತಾ, ಅದು ಎಲ್ಲ ಕ್ಷೇತ್ರ ಬೇರೆ ಬೇರೆ ವಿಭಾಗಗಳಲ್ಲಿ ಅದು ಸಂಘಟನೆಯಿಂದ ಹಿಡಿದು ಅಭಿನಯದವರೆಗೂ ಎಲ್ಲ ಕೆಲಸನೂ ಮಾಡ್ಕೊಂಬರ್ತಾ ಇದೆ.
ಹ್ಞೂ
ಅದು ಅದನ್ನು ನೋಡಿ ಅವಳು ಖುಷಿಯಾಗಿರ್ಬೋದು ಅಂತ ಅನ್ಸಿತ್ತ. ಪಾಪ ಅವಳು ಒಳ್ಳೇದೇ ಹೇಳ್ತಾ ಇದ್ದಾಳೆ. ನಮಗೆ ನೀನಾಸಂನಲ್ಲಿ ಒಂದು ಟಾಸ್ಕ್ ಕೊಟ್ಟಿದ್ರು. ಇವಳು ನನಗಿಂತ ಜೂನಿಯರು, ಸ್ಟೂಡೆಂಟ್ಸ್ಗಳಿಗೆ ಯಕ್ಷಗಾನ ಮಾಡಿಸಿದ್ರು. ವಿದ್ಯುನ್ಮತಿ ಕಲ್ಯಾಣ ಅಂತಲೇ ಒಂದು ಯಕ್ಷಗಾನ ಮಾಡಿದ ನೆನಪು. ಆವಾಗ ಇವಳು ಅದರಲ್ಲಿ ಆ್ಯಕ್ಟ್ ಮಾಡಿದ್ಲು ಯಕ್ಷಗಾನನ.
ಹಾಂ
ನನಗೆ ಯಕ್ಷಗಾನದ ಗಂಧ ಗಾಳಿ ಇಲ್ಲ ಇಲ್ಲಿ, ಆದರೆ ನಮಗೆ ಮಾರ್ಕ್ಸ್ ಹಾಕಕ್ಕೆ ಕೊಟ್ಟಿದ್ರು.
ಹ್ಞೂ ಹ್ಞೂ
ಯಕ್ಷಗಾನ ಹೆಂಗಿತ್ತು ನೋಡಿ ನಿಮ್ಗೆ ಏನು ಅನ್ನಿಸ್ತದೆ ಅಂತ. ನಾನು ಇವಳಿಗೆ ಹತ್ತು ಕತ್ತು ಮಾರ್ಕ್ಸ್ ಕೊಟ್ಬಿಟ್ಟಿದ್ದೆ.
ಓಹೋ.
ಅಂದರೆ ಚೆನ್ನಾಗಿ ಮಾಡಿದ್ಲು. ಒಂದು ಆ್ಯಕ್ಟಿಂಗ್ ಚೆನ್ನಾಗಿ ಮಾಡ್ತಾಳೆ ಅಂತ.
ಹ್ಞೂ ಹ್ಞೂ
ಇನ್ನೊಂದು, ಈಗ ನನ್ನ ಹೆಂಡತಿ ಹೆಂಗೆ ಇರ್ಬೋದು, ಆಗ ಬಲೆ ಮುದ್ದಾಗಿದ್ಲು ಮೇಡಮ್, ಭಾಳ ಚೆನ್ನಾಗಿದ್ಲು ನನ್ನ ಹೆಂಡತಿ.
ಈಗಲೂ ಚೆನ್ನಾಗೈತೆ ಅಲ್ವಾ?
ಹೌದಾ, thank you madam, ನೀವು ಹಂಗೆ ಅಂದಿದ್ದಕ್ಕೆ ಅವಳಿಗೆ ಸಂತೋಷ ಆಗುತ್ತೆ ನನಗೆ.
ಹಾಂ, ಈಗಲೂ ಚೆನ್ನಾಗಿದ್ದಾರೆ.
ಆದರೆ ಬಲೇ ಚೆನ್ನಾಗಿದ್ಲು ಮೇಡಮ್, ಭಾಳ ಚೆನ್ನಾಗಿದ್ಲು.
ಹೌದು.
ಮಲೆನಾಡು, ಅಪ್ಪಟ ಮಲೆನಾಡು ಹುಡುಗಿ.
ಹಾಂ
ಭಾಳ ಆಕರ್ಷಕವಾಗಿ ಒಂದು ವ್ಯಕ್ತಿತ್ವ ಅವಳ, ಮತ್ತೆ ಮತ್ತೆ ತಿರುಗಿ ನೋಡೋಣ ಅನ್ನೋದಿತ್ತು.
ಹ್ಮ್ ಹ್ಮ್.
ಕೇಳೋ ಧೈರ್ಯ ಎಲ್ಲ ಇರಲಿಲ್ಲ. ಯಾಕೆಂದರೆ ಈ ಮಧ್ಯಮ ವರ್ಗದ ಕುಟುಂಬದಿಂದ ಬಂದಿರ್ತಾರಲ್ಲ, ಅವ್ರಿಗೆ ಯಾವುದ್ರೂ ನೇರವಾಗಿ ಅಪ್ರೋಚ್ ಮಾಡಿ ಮತ್ತು ಭಯ ಇರುತ್ತೆ, ಭಾಳ ಆತಂಕ.
ಹ್ಮ್. ಹ್ಮ್ ಹ್ಮ್.
ಮನೇಲಿ ಯಾವಾಗಲೂ ಮಾತಾಡ್ತಾ ಇರ್ತಾರೆ, ಲೈಫಲ್ಲೇ ಸೆಟ್ಲ್ ಆಗಿಲ್ಲ, ಹೋತಿ ನನ್ನ ಮಗನೇ ನಿನ್ಗೊಂಚೂರು ಇನ್ನು ಅದಕ್ಕೆಲ್ಲ ಆಸೆನಾ ಇದಕ್ಕೆಲ್ಲ ಆಸೆನಾ ಅಂತ ಹಿಂಗೆಲ್ಲ ಬೈದಾಡ್ತಾರೆ.
ಹ್ಮ್ ಹ್ಮ್. ಹ್ಮ್. ಹೌದು.
ಅದಕ್ಕೆ ನಾನು ಫಸ್ಟು ಸೆಟ್ಲ್ ಆಗಬೇಕು ಸೆಟ್ಲ್ ಆಗಬೇಕು ಅಂತ.
ಹ್ಮ್.
ಅದಕ್ಕೆ ನನಗೆ ರಂಗಭೂಮಿನಲ್ಲೋ ಮತ್ತೊಂದು ಕ್ಷೇತ್ರದಲ್ಲೋ ತುಂಬ ಎತ್ತರಕ್ಕೆ ಏನಾದ್ರು ಒಂದು ಸಾಧನೆ ಮಾಡಬೇಕು, ಅಲ್ಲಿವರೆಗೂ ಏನಾದರೂ ಈ ಥರದಕ್ಕೆಲ್ಲ ಬೀಳಬಾರ್ದು ಅಂತ ಅದೇ ನಿರ್ಧಾರವನ್ನು ಇಟ್ಕೊಂಡು ಇವಳು ನನ್ನಲ್ಲಿ ಅನುರಕ್ತಳಾಗಿದ್ದಾಳೆ ಅಂತ ಗೊತ್ತಾದ ತಕ್ಷಣ ನಿಧಾನ ಗೊತ್ತಾಗ್ತಾ ಇತ್ತಾರೆ ನಮಗೆ.
ಹ್ಮ್.
ಬೇರೆ ಬೇರೆ ಮೂರ್ನಾಲ್ಕು ಪ್ರಸಂಗಗಳಾಗಿದೆ.
ಹ್ಮ್ ಹ್ಮ್ ಹ್ಮ್.
ಆ ಮೂರ್ನಾಲ್ಕು ಪ್ರಸಂಗಗಳಿಗೆ ಗೊತ್ತಾಗಿ ಇವಳು ಕೇಳಿದ ತಕ್ಷಣ, ಏ ಇಲ್ಲ ಇಲ್ಲ ಬೇಡ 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 ಬೇಡ, ನಾನೀಗ ಬಿದ್ದುಬಿಟ್ರೆ ಮತ್ತೆ ಇಲ್ಲ ಇಲ್ಲ ಮದುವೆ ಎಲ್ಲ ಆಗಲ್ಲಪ್ಪ, ನಾನು ಜೊತೆಲೂ ಇರಲ್ಲ, ಲವ್ ಬೇಡ, ಇದೆಲ್ಲ ಚೆನ್ನಾಗಿರಲ್ಲ, ಆಮೇಲೆ ನಾಳೆ ನಾನು ತುಂಬ ಏನೇನೋ ಮಾಡಬೇಕು, ಆಮೇಲೆ ನನ್ನ ಕಟ್ಕೊಂಡು ಏನು ಮಾಡ್ತೀನಿ ನೀನು?
ಗೊತ್ತಾಗ್ತದೆ. ಹ್ಮ್. ಹ್ಮ್. ಹಾಂ ಹಾಂ. ಹಾಂ ಹಾಂ. ಹಾಂ ಹಾಂ.
ಏ ನಾನು ಇದೇ ಮಾತು ಹೇಳಿದ್ದೆ ಕೇಳಿ ಮೇಡಮ್ ಅವಳಿಗೆ, ನಾನು ನಾಳೆ ಶೆಡ್ಡಲ್ಲಿ ಇರ್ತೀನಿ, ಕೂಲಿ ಮಾಡ್ಕೊಂಡಿರ್ತೀನಿ, ನಂಗೊಂದು ಧೈರ್ಯ ಇದೆ, ನಾನು ಮೋರಿ ತೊಳ್ಕೊಂಡಿರ್ತೀನಿ, ಬೇಕಾದ್ರೆ ನಾನು ಇನ್ನೊಂದೇನೋ ಗದ್ದೆ ಕೆಲಸ ಮಾಡ್ಕೊಂಡಿರ್ತೀನಿ, ಮೂಟೆ ಹೊರ್ತೀನಿ,
ಹಾಂ ಸರಿ. ಹಾಂ. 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 ಹಾಂ.
ಹೌದು.
ಹಾಂ.
ಅವಾಗ ನನ್ನ ಜೊತೆಲಿ ಇರ್ತೀಯ ನೀನು, ಶೆಡ್ ಮಾಡಿ ಶೆಡ್ಡಲ್ಲಿ ಇರ್ತೀಯ, ಹಂಗೆ ಬದುಕೋಕೆ ಸಾಧ್ಯನಾ?
ಹಾಂ.
ಆಗಲ್ಲ. ಆಸೆ ಇಟ್ಕೊಂಡು ಏನೋ ಒಂದು ನೋಡ್ಕೊಂಡು ಬಂದ್ಬಿಟ್ಟು ಆಮೇಲೆ ಅನುಭವಿಸ್ಬೇಕಾಗುತ್ತೆ, ಬೇಡ ಬೇಡ ಆಗಲ್ಲ ಅಂತ ಭಾಳ ಜವಾಬ್ದಾರಿಯುತ ಹುಡುಗನಾಗಿ ಮಾತಾಡಿದ್ದೆ.
ಹಾಂ. ಮಾತಾಡಿದ್ರಿ. ಹಾಂ.
ಯಾವುದೋ ಮಾಲ್ಗ ಮಾಲಲ್ಲಿ ಬೈಕಲ್ಲಿ ಕೂಡಿಸ್ಕೊಂಡು ಹೋಗ್ಬಿಟ್ಟು ಮೆಸೇಜ್ ಕಳಿಸ್ಬಿಟ್ಟು ಪಟಾಯಿಸ್ಬಿಟ್ಟು ವೀಡಿಯೋ ಇದು ಇಲ್ಲ ಇಲ್ಲ ಏನು ಹ್ಞೂ
ಹಾಂ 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 ಹಾಂ. ಸದ್ಯ ಮಾಲ್ ಇರಲಿಲ್ಲ ಹಾಗಾಗಿ.
ನಾನ ಅಲ್ಲ ನಾ
ನಮ್ಮ ಅಪ್ಪಂದು ಯಾವುದು ಇಸ್ಕೊಳ್ಳಲ್ಲ, ಗುಡಿಸ್ಲಲ್ಲಿ ಇರ್ತೀನಿ, ಆ ಗುಡಿಸ್ಲಲ್ಲಿ ಇರೋಕ್ಕಾಗುತ್ತಾ ನಿನಗೆ ಅಂತ ಕೇಳಿದ್ದೆ.
ಹಾಂ. ಹಾಂ. ಆ ಹಾಂ.
ಅವಳು ಆಯಿತು ಇರ್ತೀನಿ ಅಂತಂದಿದ್ಲು.
ಅದು ಮೋಸ್ಟ್ಲಿ ನನಗನ್ಸುತ್ತೆ ಸರೋಜ ಅವರಿಗೆ ಕೊಟ್ಟಂಥ ಒಂದು ಸತ್ವ ಪರೀಕ್ಷೆ ಅಂತ ಅಲ್ವಾ? ನನಗೇನೋ ಹಾಗೆ ಅನಿಸ್ತಾ ಇದೆ. ಯಾಕೆಂದ್ರೆ ಈಗ ಇದೂ ಅಷ್ಟು ಚಂದ ಇದ್ಲು, ಯಾರು ನೋಡಿದ್ರು ನೋಡಬೇಕು ಅನ್ನೋದು ಇದ್ದಾಗ ನಿಮಗೆ ಹಾಗೆ ಹೇಳ್ಬೇಕಾದ್ರೆ ಅದೊಂದು ಸತ್ವ ಪರೀಕ್ಷೆ ಆಗಿರ್ಬೇಕು.
ಮೇಡಮ್ ಮೇಡಮ್
ಇಷ್ಟು ಮೇಲೂ ನನ್ನನ್ನು ಮದುವೆ ಆಗ್ತಲ್ಲ ಅಂತ ಹೇಳಿ ಅಲ್ಲ?
ಮೇಡಮ್ ನೋಡೋಕ್ಕೆ ಚೆನ್ನಾಗಿದ್ಲು ಮೇಡಮ್, ಚೆನ್ನಾಗಿ ಹೊರಾವರಣ ಮಾತ್ರ ಹೇಳ್ತಾ ಇದ್ದೀರಿ, ಒಳಗೆ ಸಿರ್ಸಿ ಮಾರಿಕಾಂಬೆ ಮೇಡಮ್ ಅವಳು,
ಆಮೇಲೆ ನೋಡಕ್ ಚ
ಅಲ್ಲ.
ಮಾರಿಕಾಂಬೆ.
ಅಲ್ಲ, ಹಂಗೆ ಇರ್ಬೇಕಾಗತ್ತೆ.
ನಮ್ಮ ಮನೇಲಿ ಎರಡು ದೇವರು ಇದ್ದಾವೆ ಮೇಡಮ್.
ಹಾಂ ಹಾಂ.
ಒಂದು ನನ್ನ ಮಗಳು ಮೈಸೂರು ಚಾಮುಂಡೇಶ್ವರಿ, ಇಲ್ಲೇ ಹುಟ್ಟಿದವಳು, ಇನ್ನೊಂದು ಮಾರಿಕಾಂಬೆ.
ಹಾಂ ಹಾಂ ಹಾಂ.
ಎರಡು ದೇವತೆಗಳ ಮಧ್ಯೆ ನಾನು ಬದುಕ್ತಾ ಇರೋದು.
ಅಲ್ಲ, ಯಾಕೆ ಅಂತಂದ್ರೆ ನೀವು ಮೈಸೂರಿನ ಹತ್ರದವರು.
ಸರಿ. ನಿಜ.
ಮೈಸೂರಿನ ಹತ್ರದ ಮಹಿಷಾಸುರನಿಗೆ ಸಿರಸಿ ಮಾರಿಕಾಂಬೆ ಜೊತೆ ಆಗ್ಲೇಬೇಕು ಅಲ್ವಾ?
ಹ್ಮ್.
ಹಾ
ಎಂತ ಬೀಜ ಮಾತಿದು.
ನೀವು ಕೋಣ ಕಡ್ದಂಗೆ ಕಡೀಲಿ ಅಂತ ಹೇಳ್ಕೊಡ್ತಾ ಇದ್ದೀರಿ ನೀವು ಹಿಂಗೆ.
ಅಲ್ವಾ? ಅಲ್ವಾ?
ಒಟ್ಟಿನಲ್ಲಿ ಆಯ್ತಾ, ಒಂದು ಎರಡು ಮೂರು ಪ್ರಸಂಗಗಳಲ್ಲಿ ಒಂದು ಈ ಥರದ್ದು ಅನುರಾಗ ಅರಳಿತು ಪ್ರಸಂಗಗಳು ಆಗಿದ್ದಲ್ದೇನೆ, ಇನ್ನೊಂದು ಎರಡು ಮೂರು ನನಗೆ ಅಲ್ಲಿ ಡಿಸಿಪ್ಲಿನ್ ಕಮಿಟಿ ನಿನಾಸಂನಲ್ಲೂ ರಂಗಾಯಣದಲ್ಲೂ ಎರಡರಲ್ಲೂ ಡಿಸಿಪ್ಲಿನ್ ಕಮಿಟಿಲಿ ಅಲ್ಲಿ ಕೆ ವಿ ಸುಬ್ಬಣ್ಣವರು ನನ್ನ ಮುಖ್ಯಸ್ಥಾಗಿ ಮಾಡಿದರು, ಇಲ್ಲೂ ಮಾಡಿದರು.
ಹಾಂ ಹಾಂ ಹಾಂ
ಎರಡೂ ಪ್ರಸಂಗಗಳಲ್ಲಿ ನಾನು ಅವಳಿಗೆ ಏ ನೀನು ಹಾಗಲ್ಲ ಹೀಗಿರಬೇಕಾಗತ್ತೆ ಅಂತ ಹೇಳೋಕ್ಕೋದೆ. ಅವಾಗ ಇವಳು ಫಸ್ಟು ದಬಾಯಿಸೋಕ್ಕೇನು ಶುರು ಮಾಡಿದವಳು, ರೋಪ್ ಹಾಕೋಕ್ಕೇನು ಶುರು ಮಾಡಿದವಳು, ನಿಧಾನವಾಗಿ ಭಾಳ ಸ್ವೀಟಾಗಿ ಮೆಲುವಾಗಿ ಪ್ರೀತಿಯಿಂದ ಮಾತಾಡ್ತಾ, ಹಾಗಾದ್ರೆ ನನ್ನ ನೀವು ನೋಡ್ಕೋತೀರಾ ಅಂತಂದ್ಲು.
ಹಾಂ
ಇದೊಳ್ಳೆ ಕುತ್ತಿಗೆಗೆ ಬಂತಲ್ಲಪ್ಪ ಅನ್ಕಂಡೆ.
ಹಾಂ
ಆಮೇಲೆ ಇನ್ಯಾವಾಗಲೂ ಒಂದು ಆಕ್ಸಿಡೆಂಟ್ ಆಯಿತು. ನಿಜ ಅಂದರೆ ಲವ್ ಅನ್ನೋದೊಂದು ಆಕ್ಸಿಡೆಂಟು, ಆಮೇಲೆ ನಿಜವಾಗ್ಲೂ ಆಗಿದ್ದು ಒಂದು ಆಕ್ಸಿಡೆಂಟು.
ಹಾಂ ಓಕೆ.
ಆ ಪ್ರಸಂಗಗಳಲ್ಲಿ ಇವಳು ನನಗೇನೇನು ಇಷ್ಟ ಅಂತೆಲ್ಲ ನೋಡ್ಕೊಂಡ್ಬಿಟ್ಟಿದ್ಲು, ನಾನು ಏನು ಹಿಂಗೆ ಬಿಹೇವ್ ಮಾಡ್ತೀನಿ ಅಂತ ನನ್ನನ್ನು ಒಲಿಸ್ಕೊಳ್ಳೋಕೆ ಬೇಕಾದ ಮಾಡಿದ ತಂತ್ರಗಳೆಲ್ಲವೂ ಫಲ ಕೊಟ್ಬಿಡ್ತು ಮೇಡಮ್.
ಹ್ಞೂ ಹ್ಞೂ. ಹಾಂ ಹಾಂ.
ನಾನು ಸೋತೆ.
ಆದರೆ ಅವತ್ತು ಸೋತೆ.
ಸೋತ್ರಿ ಕೊನೆಗೆ. ಹ್ಮ್.
ಅವತ್ತು ಅವತ್ತು ಸೋತಿದ್ದು ಇವತ್ತು ನನ್ನ ಗೆಲುವಿಗೆ ದಾರಿ ಆಯಿತು.
ಹ್ಮ್. ಹಾಂ.
ನನ್ನ ಗೆಲುವಿಗೆ ಪ್ರಮುಖವಾದ ಒಂದು ದೊಡ್ಡ ಹಾದಿ ಕೊಟ್ಟವಳು ಅವಳು. ಹಾಗೆ
ಹಾಂ, ಹಾಂ.
ಅಂದ್ರೆ ಆ ಸಂದರ್ಭದಲ್ಲಿ ನನಗೆ ಅವನ ಮೇಲಿರೋ ಪ್ರೀತಿಗೆ ನಾನು ಹಾಗೆ ಮಾಡಿದೆ.
ಹಾಂ.
ಅವನು ನಾಳೆ ನನ್ನ ಮದುವೆ ಆಗ್ತಾನೆ ಅನ್ನೋ ಇದು ಸತ್ಯವಾಗ್ಲೂ ನನಗೆ ಆ ರೀತಿಯೆಲ್ಲ ಇಲ್ಲ ಮನಸ್ಸಲ್ಲಿ.
ಹ್ಮ್, ಹ್ಮ್. ಅದೇ ಮನಸ್ಸಿಗೆ ನಮಗೆ ಇಷ್ಟ ಅನ್ಸತ್ತೆ
ಹಾ, ಇಷ್ಟ ಆದ
ಎಸ್,
ಅಲ್ವಾ? ಹಾಂ.
ವ್ಯಕ್ತಿಗೆ ನಾವು ಏನೋ ಹೆಲ್ಪ್ ಮಾಡಕ್ಕೆ ಹೋದ ನಮ್ಮ ಮನಸ್ಸಿಗೆ ಸಮಾಧಾನ ಇರುತ್ತೆ ಅಷ್ಟೇ.
ಹೌದು. ಹ್ಮ್, ಹ್ಮ್. ಆ ಪ್ರೀತಿಗೆ ಅವರು ಕರಗದ್ರು ಜೊತೆ ಜೊತೆಯಾಗಿ.
ಹಾಂ, ಇವ್ರದ್ದು ಸ್ವಭಾವ ಏನಂದ್ರೆ, ಸರಿ ಅವರು ಎಲ್ಲರೊಟ್ಟಿಗೂ ಚೆನ್ನಾಗಿರ್ತಾರೆ ಅಂದ್ರೆ ಎಲ್ಲರೂ ಮಂಡ್ಯ ರಮೇಶ ಮಂಡ್ಯ ರಮೇಶ್ ಅಂತ ಚೆನ್ನಾಗಿರ್ತಾರೆ.
ಹಾಂ. ಹಾಂ. ಹಾಂ.
ಆ ಆ ದಿಶೆನಲ್ಲಿ ಆ ಸಂದರ್ಭದಲ್ಲಿ ನಾನು ಬಂದಿದ್ದು ಅವ್ರಿಗೆ ಆಶ್ಚರ್ಯ. ಯಾಕಂದ್ರೆ ನನಗಿಂತ ಹೆಚ್ಚಿಗೆ ಬೇರೆ ಹೆಣ್ಮಕ್ಳು ಅವನ ಜೊತೆ ಚೆನ್ನಾಗಿ ಅಂದ್ರೆ ಇದನ್ನು ಮಿಂಗಲ್ ಆಗ್ತಾರೆ, ಚೆನ್ನಾಗಿ
ಹಾಂ, ಹಾಂ.
ಈಗಲೂ
ಸ್ನೇಹ
ಹಾಂ, ಹಾಂ, ಸರಿ.
ಹೆಣ್ಮಕ್ಳು ಹೆಂಗಸರು ನನ್ನ ಜೊತೆ ಸಿಕ್ಕಾಪಟ್ಟೆ ಚೆನ್ನಾಗಿದ್ದಾರೆ ಮೇಡಮ್.
ಸ್ನೇಹಜೀವಿ ಮಂಡ್ಯ ರಮೇಶ್. ಹಾ ಹೌದು,
ಭಾಳ ನನಗೆ ಸೆಟ್ಟಲ್ಲಾಗಲಿ ಅಥವಾ ನನ್ನ ಶೂಟಿಂಗಲ್ಲಾಗಲಿ ಅಥವಾ ಇಲ್ಲಿಗೆ ಬರೋದ್ರಲ್ಲಾಗಲಿ ಅದು ನಟನಕ್ಕೆ ಬರೋದ್ರಲ್ಲಾಗಲಿ
ಸರಿ. ಹಾಂ.
ಎಲ್ಲರೂ ತಿಳ್ಕೊಂಡಿದ್ದು ಅವ್ನು ತುಂಬ ಚೆನ್ನಾಗಿದ್ದ ಮಂಡ್ಯ ರಮೇಶ್ ಆವಾಗ.
ಅದಕ್ಕೆ ಬಹುದು. ಹಾಂ, ಹಾಂ.
ಈಗಲೂ ಚೆನ್ನಾಗಿದ್ದಾರೆ.
ಈಗಲೂ ಹಾಗೆ ಇದ್ದಾರೆ.
ಹಾಂ, ಚೆನ್ನಾಗಿದ್ದಾರೆ ಚೆನ್ನಾಗಿದ್ದಾರೆ.
ಹಾಂ.
ಆದ್ರೆ ಆ ಏಜಿನ ಪ್ರಭೆನೇ ಬೇರೆ ಅಲ್ವಾ?
ಹ್ಮ್.
ಯಾಕಂದ್ರೆ ನಂಗೆ ಪ್ರಪೋಸಲ್ ಅಷ್ಟರೊಳಗೆ ಐದಾರು ಏಳೆಂಟು ಬಂದಿತ್ತು ಅಲ್ಲಿ, ರಂಗಾಯಣದಲ್ಲಾಗಿರ್ಬೋದು ಹೊರಗೆ ಆಗಿರ್ಬೋದು.
ಹಾಂ, ಹಾಂ, ಹಾಂ. ಹಾಂ, ಹಾಂ.
ಆವಾಗ ನಾನು ಇಲ್ಲ, ನಾನು ಮದುವೆ ಆಗೋ ಯೋಚನೆನೇ ಮಾಡಿಲ್ಲ ಅನ್ನುವಂತ ಹೇಳಿದ್ದೆ ನಾನು. ಆವಾಗ ಹಂಗೆ ಇದ್ದೆ.
ಹಾಂ, ಹಾಂ.
ಅದಕ್ಕೆ ಓ ಸುಂದರ ಅಂತ ಇವನ್ನ ಆಯ್ಕೆ ಮಾಡ್ಕೊಂಡ್ರು ಅಂತ ಹೇಳಿ ಅದು ಕಮೆಂಟ್ ಹಂಗಿರುತ್ತೆ.
ಆಯ್ಕೊಳ್ತೀವಿ. ಅದು ಒಂದು ಕಾರಣ ಇರತ್ತೆ.
ಅದು ಒಂದು ಕಾರಣ
ಆಯಿತು, ಎಲ್ಲ ಆಗಿದ್ಮೇಲೆ ಮದುವೆ ಆದ್ರಿ.
ಏನು
ಮದುವೆ ಆದಮೇಲೆ ಜೀವನ ಹೇಗೆ ಸಾಗ್ತಾ ಬಂತು? ಅದು ಇಬ್ಬರದು ಒಂದೊಂದು ಆದರ್ಶಗಳಿಟ್ಕೊಂಡು ನೀವು ಬದುಕ್ತಾ ಇದ್ರಿ. ಆಮೇಲೆ ಇಬ್ಬರು ಒಟ್ಟಿಗೆ ಒಂದೇ ಮನೆಯಲ್ಲಿ ಒಂದೇ ಸೂರಿನಡಿ ಬದುಕುವಾಗ ರಂಗ ಕಲಾವಿದರಾಗಿರಬಹುದು, ವಿಚಾರಗಳು ಬೇರೆ ಆಗಿರತ್ತಲ್ಲ, ಹೇಗೆ ಬದುಕ್ತಾ ಬಂದ್ರಿ?
ಮೇಡಮ್. ಮದುವೆ ಆಗೋದಂತ ಅನ್ ಅಘೋಷಿತವಾದ ಒಂದು ನಿರ್ಧಾರ ಆಗಿಬಿಟ್ಟಿತ್ತು. ಮಂಡ್ಯದಲ್ಲಿತ್ತು ಮನೆ. ಇಲ್ಲಿ ಅನೇಕ ಸಲ ನನಗೆ ನನ್ನ ಫ್ರೆಂಡ್ಸ್ ಎಲ್ಲ ಮನೆಗೆ ಕರ್ಕೊಂಡು ಹೋಗ್ತಾ ಇದ್ದೆ.
ಹಾಂ.
ಹಾಗೆ ಒಂದು ಗೌರಿ ಹಬ್ಬದ ದಿನ ಇವಳು ಇವಳು ತಂಗಿ ಇಬ್ಬರು ನನ್ನ ಮನೆಗೆ ಬಂದರು.
ಹ್ಞೂ ಹ್ಞೂ.
ಆವಾಗ ನಮ್ಮ ಅಕ್ಕ ಮತ್ತು ನಮ್ಮ ತಾಯಿ, ಅವ್ರು ಹೆಣ್ಮಕ್ಳು ಗಂಡಸರಿಗಿಂತ ಸಾವಿರ ಪಟ್ಟು ಸೂಕ್ಷ್ಮ ಗಮನಿಸೋದ್ರಲ್ಲಿ, ಅದ್ರ ಬಗ್ಗೆ ಅನುಮಾನವೇ ಇಲ್ಲ.
ಹೌದು ಸರ್, ನಿಜ ಸರ್.
ನಾವಪ್ಪ ನಾರ್ಮಲಾಗಿ ಫ್ರೆಂಡ್ಸ್ ಕರ್ಕೊಂಬರ್ತಾರೆ, ಮನೆ ಮುಂದೆ ಬೇಕಾದ ಜನ ಮುಂದೋಗಿರೋ ಸುಮ್ಮನಿದ್ರು ಅವರೆಲ್ಲರೂ. ಇವರಿಬ್ಬರು ಮುಖ ಮುಖ ನೋಡಿಕೊಂಡು, ಏನೋ ಅಕ್ಕ ತಂಗಿ ಒಟ್ಟಿಗೆ ಬಂದಿದ್ದಾರೆ, ಏನೋ ಇದೆಯಮ್ಮ ಒಂದು, ನೀನು ಇಲ್ಲಿ ಹುಡುಗಿನ ಹುಡ್ಕೊಂಡು ಓಡಾಡ್ತಾ ಇದ್ದೀ ಕಷ್ಟಪಟ್ಟು, ಅಲ್ಲೇನೋ ಒಂದು ಬೇರೆ ವ್ಯವಸ್ಥೆ ಇದೆ ಕೇಳ್ಕೊ ಅಂದರು.
ಹಾಂ. ಹಾಂ.
ಅವಾಗ ಇವಳು ಇವಳು ತಂಗಿನ ಮದುವೆ ಆಗು ಅಂತ ನಮ್ಮ ತಾಯಿ.
ಹಾಂ. ಹಾಂ.
ಯಾಕೆಂದರೆ ನಾಟಕದವಳು, ನನಗೆ ಅದು ಅದು ಈಗಲೂ ಚೆನ್ನಾಗಿ ನೆನಪಿದೆ, ಅವಳಿಗೆ ಗೌರ್ಮೆಂಟ್ ಜಾಬ್ ಇದೆ,
ಗೌರ್ಮೆಂಟ್ ಜಾಬ್ ಇತ್ತು.
ಹ್ಞೂ.
ಆಮೇಲೆ ಅವಳು ಚೆನ್ನಾಗಿದ್ದಾಳೆ, ಆಮೇಲೆ ಎಲ್ಲ ಮೀರಿ ಅವಳು ನಾಟಕದವಳಲ್ಲ ಅಂದರು. ಮಗನೇ ನಾಟಕದವನು, ನೀನೇನಮ್ಮ ಹೆಂಗಂತಿ ನೀನು ಅಂದೆ.
ಹಾಂ, ಹಾಂ. ಆದರೆ ಆ ಕಾಲಘಟ್ಟ ಹಾಗಿತ್ತು.
ಅಂದರೆ ಹಾಂ ಏನು ಥಿಯೇಟ್ರನ್ನ ಒಳ್ಳೆ ಮ ಥಿಯೇಟ್ರನ್ನ ನಾನೇ ರೆಸ್ಪೆಕ್ಟ್ ಮಾಡದೆ ಹೋದರೆ, ನನ್ನ ರಂಗ್ ಕೆಲಸ ಮಾಡೋ ಹುಡುಗಿ ನನ್ನ ಜೊತೆಲಿದ್ದು ರೆಸ್ಪೆಕ್ಟ್ ಮಾಡದೆ ಹೋದರೆ, ಅವಳು ಮದುವೆ ಆಗದೆ ಹೋದರೆ, ಅವಳಿಗೊಂದು ಎಲ್ಲ ವಿಷಯದಲ್ಲೂ ಅವಳು ಒಂದು ಪಾವಿತ್ರ್ಯವಾದ ಒಂದು ಸ್ಥಾನ ಕೊಡದೇ ಇದ್ದರೆ ಹೊರಗಡೆ ಜಗತ್ತನ್ನ ಬೇರೆಯವ್ರಿಗೆ ಹೇಳಕ್ಕೆ ನನಗೇನು ಅಧಿಕಾರ ಇದೆ?
ಹಾಂ. ಹಾಂ, ನಿಜ.
ಹಾಗಾಗಿ ಇಲ್ಲ ಇಲ್ಲ ನಾನು ಅವಳನ್ನೇ ಆಗ್ತೀನಿ ಅಂತಂದೆ. ನೋಡಿದ್ಯಾ ಅವಳನ್ನೇ ಆಗ್ತಾನೆ ಅಂತ ಎರಡು ಸಲ ಯೋಚನೆ ಮಾಡು, ನಾಟಕದವಳು ಇಬ್ರದ್ದು ಕೆಲಸ ದುಡಿಯೋಕೆ ಕೊಡ್ತಾರೆ, ನಾಟಕ ಕೊಡ್ತಾರೆ, ಮಕ್ಕಳ ಕತೆ ಏನು, ಮುಂದೆ ಯಾರು ಮಾಡ್ತಾರೆ, ನಮ್ಮಮ್ಮ ಇದೆಲ್ಲ ಹೇಳಿದ್ರು.
ಹಾಂ, ಹಾಂ, ಹಾಂ.
ಆಮೇಲೆ ಅಕ್ಸೆಪ್ಟ್ ಮಾಡ್ಕೊಂಡ್ರು. ಅದು ಎಷ್ಟರ ಮಟ್ಟಿಗೆ ಅಕ್ಸೆಪ್ಟ್ ಮಾಡ್ಕೊಂಡ್ರು ಅಂದರೆ, ಇದ್ದಷ್ಟು ದಿನವೂ ನಮ್ಮ ನನ್ನ ತಾಯಿಗೆ ಮತ್ತು ಇವಳಿಗೆ ಒಂದೇ ಒಂದು ದಿವಸನೂ ಜಗಳ ಬಂದಿದ್ದೇ ಇಲ್ಲ ಮೇಡಮ್.
ಹ್ಞೂ. ಹ್ಮ್. ಪುಣ್ಯ ನಿಮ್ಮದು.
ನಾ ಒಂದು ದಿವಸ ಹೇಳಿದ್ದೆ, ಹಾಂ
ಪ್ರೀತಿ ಮಾಡಿಬಿಟ್ರು ಅವರು, ಪ್ರೀತಿ
ಹಾ, ಹಾ, ಹಾ.
ನಿಜವಾಗ್ಲೂ ಹೇಳ್ತೀನಿ,
ಮಾಡಿಬಿಟ್ರು ಹೌದು.
ಹಾ.
ಅದು ಎಷ್ಟರ ಮಟ್ಟಿಗೆ ಅಂತಂದ್ರೆ ನಾ ಕೆಲ್ಸಕ್ಕೆ ಹೋಗ್ತೀನಿ ಅಂತ ಪಾಪ.
ಹಾ.
ಇನ್ನೊಂದು ಇನ್ನೊಂದು ಏನಂದರೆ ಅವ್ರ ತಾಯಿ ಒಳ್ಳೆಯವರು, ಒಳ್ಳೆಯ ಸಂಪ್ರದಾಯ ಗೃಹಸ್ಥೆ, ಗೃಹಿಣಿ. ನಾ ಹೇಳ್ತಿದ್ದೆ ಇವರಿಗೆ, ಏನು ಅತ್ತೆ ಅಂದರೆ ಒಂಚೂರಾರು ಹೇಳ್ಬಾರ್ದ ನನಗೆ, ಆಚಾರ ಹೇಳ್ಬೇಕು, ಏನಾರು ಹೇಳ್ಬೇಕಲ್ವಾ.
ಹಾ.
ನಿಮ್ಮಮ್ಮ ನನ್ನ ತಾಯಿಗಿಂತ ಹೆಚ್ಚಿಗೆ ಅವರು ನನ್ನನ್ನು ಪ್ರೀತಿ ಮಾಡೋಕ್ಕೆ ಇದು ಮಾಡ್ತಾರೆ.
ಹಾ.
ಥೂ, ಅತ್ತೆ ಹಂಗಿರ್ಬೇಕಪ್ಪ, ನಂಗೆ ಅದ್ರ ಅನುಭವ ಬೇಕು ಅಂತಿದ್ದೆ.
ಇಲ್ಲ, ಮಗು ಹುಟ್ಟು ಮಗು ಹುಟ್ಟಿದ ಮೇಲಂತೂ ಇನ್ನೂ ಮಹತ್ವ ಚೆನ್ನಾಗಿ ನೋಡ್ಕೊಂಡ್ರು ಮೇಡಮ್.
ಅದು ಸರಿ.
ನನ್ನ ಮಗಳನ್ನ
ಹ್ಞೂ,
ಹಾ, ಹಾ, ಹಾ.
ಆರಂಭದಲ್ಲಿ ಪೂರ್ಣವಾಗಿ ಕಾಪಾಡಿದ್ದೇ ನಮ್ಮ ತಾಯಿ.
ಹ್ಮ್.
ಇನ್ನು ಮದುವೆ ಆದ ಹೊಸದಲ್ಲಂತೂ ಇವಳು ಏ ಮಂಡ್ಯ ಈಗಲೂ ರಮೇಶ ಹೋಗೋ ಬಾರೋ ಅಂತಲೇ ಕರೆಯೋದು, ಹಂಗೆ ಅಭ್ಯಾಸ ಆಗೋಗಿತ್ತು.
ಹ್ಮ್, ಹ್ಮ್. ಹ್ಮ್, ಹ್ಮ್.
ಇವಾಗ ಮದುವೆ ಆದಮೇಲೆ ಇವಳು ಇದ್ದಕ್ಕಿದ್ದಂಗೆ ಒಂದು ದಿವಸ ಹೋಗ್ರಿ ಬನ್ರಿ ಅನ್ನೋಕೆ ಶುರು ಮಾಡ್ಬಿಡ್ಲು.
ಅವ್ರ ಮನೇಲಿ ಮತ್ತೆ ಅವ್ರ ಅಪ್ಪ ಅಮ್ಮನ ಎದುರಿಗೆ ಅಲ್ವಾ ಮತ್ತೆ.
ಹೌದಲ್ವಾ? ಹ.
ನನಗೆ ನಗುವೋ ನಗುವೇ ಏನಾದರೂ ಹೋಗ್ರಿ ಬನ್ರಿ, ಏ ನಮ್ಮ ಭಾಷೆನೆಲ್ಲ ಬೇಡ, ನಮ್ಮ ಅಪ್ಪ ನಮ್ಮಮ್ಮ ಕರ್ಕೋತಾರೆ, ಅವಾಗ ಹಂಗಿತ್ತು ಸ್ಥಿತಿ. ಈಗ ಬೇಡ ಮಾತಾ ಹೋಗಿ ಬನ್ನಿ ಅಂತಾರೆ.
ಹಾ, ಹಾ.
ಮೂವತ್ತು ವರ್ಷದ ಕೆಳಗೇನೆ ಹೋಗಿ ಬನ್ನಿನ ತೆಗೆದಾಕ್ಬಿಟ್ಟು ಹೆಸರು ಕರೆಯೋದು, ಹೋಗೋ ಬಾರೋ, ಅಥವಾ ಬೈಗಳಿದ್ರೆ ಬೈಗಳುಗಳು ಧಾರಾಳವಾಗಿ.
ಹ್ಮ್. ಹ್ಮ್. ಜಗಳ ಆಡ್ತೀರಾ?
ಅದರಲ್ಲೇನ ಜಗಳ ಆಡ್ತೀರಾ?
ಹಾ.
ಇಲ್ಲ,
<laughs> ಹ.
ಹಾಂ,
ಜಗಳ ಇಲ್ಲದ ಜಗಳ ಇಲ್ಲದ ಸುಖವಾಗಿರುವ ಕುಟುಂಬ ಈ ಭೂಮಿ ಮೇಲೆ ಯಾವ್ದಾದ್ರು ಒಂದು ಉದಾಹರಣೆ ಕೊಟ್ಬಿಟ್ರೆ ನೀವು ನೀವು ಕೇಳಿದ್ ಕೊಡ್ತೀನಿ.
ಹ. ಹ್ಮ್. ಇದ್ರೆ ಅವರು ನಾರ್ಮಲ್ ಅಲ್ಲ ಅಂತ.
ಅಲ್ಲ, ಅವ್ರೇನೋ ಅಸಹಜ
ಅದೇನು ಏನು
<laughs>
ಜಗಳ ಇದ್ದೇ ಇರುತ್ತೆ ಮೇಡಮ್.
ಗೊತ್ತಾ, ಏನು
ಜಗಳ ಇದ್ದಾಗಲೂ ಅದನ್ನು ಬಗೆಹರಿಸ್ಕೊಂಡು ಮುಂದಕ್ಕೆ ಹೋಗಬೇಕಾದ್ದೇ ಧರ್ಮ ಅಂತ ಕೆ ಎಸ್ ನಾನು ಹೇಳಿರೋದು, ಅದೇ ಅದ್ಭುತವಾದ ಜೀವನ ಅಂತ ಬೇಂದ್ರೇನೂ ಹೇಳಿರೋದು.
ಹಾ, ಹಾ. ಹೌದು.
ನನಗೆ ಕನ್ನಡ ಕಾವ್ಯದಲ್ಲಿ ಶೃಂಗಾರದ ಬಗ್ಗೆ ಆಗಲಿ ಅಥವಾ ದಾಂಪತ್ಯದ ಬಗ್ಗೆ ಆಗಲಿ ಕೆ ಎಸ್ನ ಕೊಟ್ಟಿದ್ದಕ್ಕಿಂತ ದೊಡ್ಡ ಇಮೇಜ್ಗಳನ್ನ, ಪ್ರತಿಮಾ ರೂಪಕಗಳನ್ನ ಮತ್ತೊಬ್ಬರು ಕೊಟ್ಟಿದ್ದಾರೆ ಅಂತ ನನಗೆ ಅನ್ಸೋದೇ ಇಲ್ಲ.
ಹ್ಮ್, ಹ್ಮ್. ಹೌದು.
ಅವ್ರು ಇಡೀ ಭಾರತಕ್ಕೆ ಮಾದರಿ ಅವರು.
ಹ್ಮ್, ಹ್ಮ್.
ಇಲ್ಲ ಅಂತಂದರೆ ಗುಡಿಯ ಗೋಪುರದಲ್ಲಿ ನೆರವ ದೀಪಗಳಲ್ಲಿ ನಿನ್ನ ಹೆಸರು ಅಂತ, ಕೆಚ್ಚರಿನ ಹಾಲಲ್ಲಿ ನಿನ್ನ ಹೆಸರು ಅಂತಾರೆ, ಅಕ್ಕಿ ಆರಿಸುವಾಗ ಸಣ್ಣ ನುಚ್ಚಿ ನಡುವೆ ಬಂಗಾರವಿಲ್ಲದ ಬೆರಳು ಅಂತ ಹೇಳ್ತಾರೆ.
ಹಾ. ಹ್ಮ್. ಹಾ, ಹಾ. ಹೌದು.
ಅಂದರೆ ಅಕ್ಕಿ ಎನ್ನುವ ತಿನ್ನುವ ಅತ್ಯಂತ ಶ್ರೀಮಂತವಾದ್ದು ಹೇಳ್ತಾನೆ, ಬಂಗಾರವಿಲ್ಲದ ಬೆರಳು ಅಂದ್ರೆ ನನಗೆ ದುಡ್ಡಿಲ್ಲ, ನಾನು ಬಡವಿ ಆತ ಬಡವ ಅಂತಾರೆ ಬೇಂದ್ರೆ.
ಹ್ಮ್. ಹ್ಮ್, ಹ್ಮ್, ಹ್ಮ್. ಅದೇ, ಅದೇ.
ಇದಕ್ಕಿಂತ ದೊಡ್ಡ ಮಹಾಕಾವ್ಯ ಸೃಷ್ಟಿ ಸರಳವಾಗಿ ಹೇಳ್ಬೋದು ಬೇರೆ ಏನಿದೆ ಅದು.
ಹ್ಮ್. ಅಂದ್ರೆ ಅವರು ಅವರ ಮಡದಿಯನ್ನು ಅಷ್ಟು ಸೂಕ್ಷ್ಮವಾಗಿ ಗಮನಿಸಿದ್ದಾರೆ ಎಲ್ಲ ವಿಷಯದಲ್ಲೂ ಅವರು.
ಇವಾಗ ನಾನು ಈ
ಹೌದು
ಹಾಂ,
ಅಲ್ವಾ?
ಹೌದು,
ಹಾ.
ಅಯ್ಯೋ,
ಬದುಕಿನ ಶ್ರೇಷ್ಠವಾದಂಥ ಪ್ರೀತಿಯನ್ನು ಕೆ ಎಸ್ನ ಆಗಲಿ ಅಥವಾ ಬೇಂದ್ರೆ ಆಗಲಿ ಹೇಳಿದ ರೀತಿ
ಹಾ. ಬೇದ್ರಿ.
ಹೌದೌದೌದು.
ಇತ್ತಲ್ಲ, ಅದಕ್ಕೆ ಮೇಡಮ್ಗೆ ಒಂದು ಮಗು
ಹಾ. ಸಾಟಿನೇ ಇಲ್ಲ.
ಇವಾಗ ನಾವು ಹಾಂ
ತನ್ನ ಮಗು ಹೋಗ್ಬಿಟ್ಟಿದೆ ತನ್ನ ಮಗು ಹೋಗ್ಬಿಟ್ಟಿದೆ ಅಂತಂದಾಗ ಬೇಂದ್ರೆಯಲ್ಲಿ ಎದುರುಗಡೆ ಕೂತಿದ್ದಾಗ ಆ ನಿನ್ನ ಕಣ್ಣನ್ನು ಹೆಂಗೆ ನಾನು ನೋಡಲಿ, ಆಮೇಲೆ ತಿರುಗಿ ನೋಡಲಿ ಹ್ಯಾಂಗೆ, ನಾನು ನೀ ಹಿಂಗೆ ನೋಡಬೇಡ, ನೀ ಹಿಂಗೆ ನೋಡಿದ್ರೆ ತಿರುಗಿ ನಾ ಹ್ಯಾಂಗೆ ನೋಡಲಿ ಅಂತ ಕೇಳೋದಿದೆಯಲ್ಲ ಇದೆಯಲ್ಲ ಅಬ್ಬಾ
ಹೌದು. ಹೌದು. ನೀ ಹೆಂಗ ನೋಡಬೇಡ ಹೆಂಗ ಅಂತ. ಹಾಗೆ ನೋಡ್ಲಿ. ಎಲ್ಲೋ ಒಂದು ಕಡೆ ಗಿಲ್ಟು ಅವ್ರಿಗೆ.
ಹ್ಞೂ
ನಾನು ಕಾರಣ ಆಗಿದ್ದೀನಿ.
ಇದಕ್ಕೆ
ಬಡತನದಿಂದ ಆ ಮಗು ಎಲ್ಲೋ ಒಂದು ಕಡೆ ಕಳ್ಕೊಂಡಿದ್ದಾಳೆ, ತಾಯಿ ಕಳ್ಕೊಂಡಿದ್ದಾಳೆ.
ಹ್ಞೂ
ನಾನು ಎಲ್ಲಿ ನಾನು ನಿನಗೆ ಸಾಂತ್ವನ ಹೇಳಲಿ ಅನ್ನೋ ಒಂದು ಮಾತು.
ಅದನ್ನು ಅರ್ಥ ಮಾಡ್ಕೊಂಡು ಬದುಕದೇನೆ ನಿಜವಾದ ಬದುಕು ಅಂತ ಹೇಳೋದು.
ಹೌದು.
ಅದನ್ನು ಕಾವ್ಯ ಬದುಕು ಕಾವ್ಯವಾಗದಿದ್ದರೆ, ಕಾವ್ಯವನ್ನು ಬದುಕಿಗೆ ತರದಿದ್ದರೆ ದಾಂಪತ್ಯದ ಸುಖ ಹೇಗೆ ಲಭಿಸಿತು?
ಹಾಂ. ಹೌದು.
ಇದು ನಮ್ಮ ಅನುಭವದ ಇದು ಇದನ್ನು ಮುಂದುವರೆದು ಒಂದೇ ಒಂದು ಮಾತು.
ಹಾಂ. ಹಾಂ.
ಇಂದಿನ ಯುವ ದಂಪತಿಗಳಿಗೆ ನಾನು ಹೇಳ್ತಾ ಇರೋದು ಏನಂದರೆ, ಇವಾಗ ಇವ್ರದ್ದೇ ಉದಾಹರಣೆ ತಗೋತೀನಿ. ಕೆಲವು ಸರ್ತಿ ನಾವು ಪತ್ನಿಯರು ಏನು ಮಾಡ್ತೀವಿ ಅಂದರೆ ನಮ್ಮದೇ ಆದ ಒಂದು ಇದ್ರ ಲೋಕದಲ್ಲಿ ಇರ್ತೀವಿ.
ಹಾಂ.
ಅವ್ರ ಕಷ್ಟಗಳನ್ನು ನಾವು ಮತ್ತು ಯೋಚನೆನೇ ಮಾಡಲ್ಲ. ಅವರು ಏನೇನೆಲ್ಲ ಎದುರಿಸಿರ್ತಾರೆ ಅಲ್ವಾ.
ಹ್ಮ್ ಹ್ಮ್ ಹ್ಮ್
ಹೊರಗಡೆ ಕೆಲಸ ಮಾಡ್ತಾರೆ ಅಂದರೆ ಅವರು ಏನಾರು ಒಂದು ಸ್ವಲ್ಪ ಕೋಪ ಮಾಡ್ಕೊಂಡಾಗ ಅಯ್ಯೋ ಅವ್ರಿಗೆ ಹಿಂಗಿರುತ್ತೆ, ಇಲ್ಲ ನಾವು ಅದ್ರ ಸವರಿಸ್ಕೊಂಡು ಹೋಗಬೇಕು, ಅದನ್ನು ಹೇಗೆ ಬಗೆಹರಿಸ್ಬೇಕು ಹಂಗೆ ಹೋಗಬೇಕು, ಎಲ್ಲವನ್ನು ತಗೋಬೇಕು, ಫಸ್ಟ್ ತಗೋಬೇಕು.
ಹ್ಮ್ ಹಾಂ. ಹ್ಮ್
ತಗೊಂಡು ಆಮೇಲೆ ಇದನ್ನ ಹೆಂಗೆ ನಾವು ನಿಭಾಯಿಸ್ಬೇಕು ಅನ್ನೋದನ್ನ ಪ್ರತಿಯೊಬ್ಬರು ಯೋಚನೆ ಮಾಡಬೇಕು.
ಹ್ಮ್ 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 ಹ್ಮ್
ಸಡನ್ಲಿ ಓ ಅವನು ಹಂಗೆ ಮಾತಾಡ್ದ, ಅವ್ನು ಹಂಗೆ ನೋಡ್ದ, ನನ್ನ ನನ್ನ ಗಂಡ ಹಿಂಗೆ ನೋಡ್ದ, ಹಿಂಗೆ ಮಾತಾಡ್ದ, ನೋ ಯಾಕೆ ಹಂಗೆ ಮಾತಾಡ್ದ, ಯಾಕೆ ಆ ಪ್ರಮಾಣಿಸಿ ನೋಡು.
ಹ್ಮ್ ಪ್ರತ್ಯಕ್ಷ ಕಂಡರು ಪ್ರಮಾಣಿಸಿ ನೋಡು.
ನನಗಿಂತ ಕೋಪ ಮಾಡಿರೋ ಇನ್ನೊಬ್ಬನೇನ ನಾನು ನೋಡಿದರೆ ಅದು ನಮ್ಮಪ್ಪ. ನನ್ನ ಅಪ್ಪ ನಮ್ಮಪ್ಪನ ಮಹಾಕೋಪಿಷ್ಟ. ನಾನು ಕೋಪಟೆ ಕೋಪಿಷ್ಟ ಮೇಡಮ್.
ತುಂಬ ಕೋಪ. ಹೌದು.
ಹೊರಗಡೆ ಜಗತ್ತಿಗೆ ನಾನೊಬ್ಬ ವಿದೂಷಕ, ನಾನೊಬ್ಬ ಕಾಮಿಡಿ ಆ್ಯಕ್ಟರ್.
ಹ್ಮ್ ಹ್ಮ್
ನಾನು ನೋಡಿದ್ರಲ್ಲ ಏನು ಪ್ರೀತಿ, ಏನು ದಾರಿಲಿ ಹೋಗ್ತಾರೆ ನಮ್ಮ ಸರ್, ಎಲ್ಲ ಹೀರೋ ಹೀರೋಯಿನ್ಗಳು ಹೋಗ್ಬೇಕಾದ್ರೆ ಹೆಂಗೋ ನೋಡ್ತಾ ಇದ್ರೆ ನಾನು ನೋಡಿದ ತಕ್ಷಣ ಯಾರೋ ಕಾರ್ ಕಿಟಕಿ ಹಿಂಗೆ ಓಪನ್ ಮಾಡಿದ ತಕ್ಷಣ ನಗ್ತಾನೆ ಹಿಂಗೆ ಸರ್ ಅಂತಾನೆ.
ಹಾಂ. ಹೌದು.
ಅಂದರೆ ಅವನಿಗೆ ನನ್ನ ಮುಖ, ನನ್ನ ಕಾಮಿಡಿ ಎಲ್ಲ ಇಷ್ಟ ಆಗಿರೋದ್ರಿಂದ ಅವ್ನು ನಗ್ತಾನೆ.
ಹಾಂ
ಯಾರೋ ಟೀ ತಂದು ಕೊಟ್ಟು ಇಲ್ಲ akashavani ಆಫೀಸಲ್ಲಿ ತಕ್ಷಣ ಮುಖ ಅರಳ್ಬಿಡುತ್ತೆ ಸರ್ ನೀವು ಅಂದರೆ ಮುಖ ಅರಳುತ್ತೆ.
ಹಾಂ ಹಾಂ ಹೌದು.
ಅಂದರೆ ಅವ್ರಿಗೆ ನನ್ನ ಹಾಸ್ಯ ಇಷ್ಟ ಆಗ್ತಾ ಇದೆ, ಆದರೆ ಹಾಸ್ಯದಿಂದ ಕೋಪನೋ ಮತ್ತೊಂದು ಹೊರ ಜಗತ್ತಿನಲ್ಲಿ ನಾವು ಬೇಕಾದಷ್ಟು ನಟಿಸ್ಬೋದು
ಹ್ಮ್. ನಿಮ್ಮ ವ್ಯಕ್ತಿತ್ವವನ್ನು ಯಾರೂ ಗಮನಿಸ್ತಾ ಇಲ್ಲ ಅಲ್ಲಿ.
ಹಾಂ ಹಾಂ
ನಮ್ಮ ಎದುರಿಗೆ ಅವ್ರು ಏನು ನಮಗೆ ನಾವು ನೀಡಿದಾರೋ ಅದ್ರ ಬಗ್ಗೆ ಅಲ್ವಾ?
ಅಷ್ಟು ಮಾತ್ರ.
ಹ್ಞೂ
ಆಮೇಲೆ ಇನ್ನೊಂದು, ಎಲ್ಲರ ಮುಖದಲ್ಲಿ ನಗು ತೋರಿಸೋದಷ್ಟು ಸುಲಭದ ಮಾತಲ್ಲ.
ಹಾಂ ನಿಜ ನಿಜ.
ಎಷ್ಟೋ ಕಡೆ ನೀವು ಅಕಸ್ಮಾತ್ ಏನಾದರೂ ನೀವು ವಿಲನ್ನೇ ಆಗಿರ್ತಕ್ಕಂಥವ್ರು ನೋಡಿ, ಪಾಪ ಹೊರ ಜಗತ್ತಿಗೆ ಬಂದ ತಕ್ಷಣ ಜನ ಅವರಿಗೆ ಹೊಡಿಲಿಕ್ಕೂ ಹೋಗಂಥ ಪ್ರಸಂಗಗಳಾಗಿದೆ.
ಹೌದು.
ನೀನು ಆ ಸಿನಿಮಾದಲ್ಲಿ ಅವ್ರಿಗೆ ಹೊಡೆದ್ಯಲ್ಲ, ಆ ಹೆಣ್ಣಿಗೆ ಇಷ್ಟು ಕಷ್ಟ ಕೊಟ್ಟಿಯಲ್ಲ
ಹೌದೌದೌದು,
ಹ್ಞೂ ಹೌದು ಹೌದು ಹೌದು.
ಅಂತ ಹೇಳಿ ಅಲ್ವಾ? ಆದರೆ ನಗು ತೋರಿಸೋದಿದೆಯಲ್ಲ, ಅದು ತುಂಬ ದೊಡ್ಡ ಒಂದು ಸಾಧನೆ ಅಂತ.
ಒಟ್ಟದು
ನಗಿಸ್ತಾ ಇದ್ದೆ.
ಹಾಂ ಹಾಂ ಹಾಂ
ಯಾವುದೋ ಒಂದು ಸೀರಿಯಲಲ್ಲಿ ವಿಲನ್ ಮಾಡಿದೆ, ಬೆಸ್ಟ್ ವಿಲನ್ ಅಂತ ನಂಗೆ ಅವಾರ್ಡ್ ಸಿಕ್ತು. ಆಮೇಲೆ ದೇವಸ್ಥಾನದಲ್ಲೆಲ್ಲ ಕಸ ಗುಡಿಸ್ತಾ ಇದ್ದ ಅಜ್ಜಿ ನನಗೆ ಹೊಡೆಯೋಕ್ಕೆ ಬಂದ್ಲು, ನೀನು ನನ್ನ ನಾನು ಯಾಕೆ ಅಷ್ಟೊಂದು ಸೊಸೆ ಕಾಟ ಕೊಡ್ತೀಯ ಅಂತ.
ಹಾಂ ಅದೇ.
ಈಗ ಮೊದಲ ಬಾರಿಗೆ ಒಬ್ಬ ಅಪ್ಪನ ರೋಲ್ಗೆ ಶಿಫ್ಟ್ ಆಗಿದ್ದೀನಿ.
ಹಾಂ
ಒಂದು ಮೂರು ಮಕ್ಕಳ ತಂದೆಯಾಗಿ ಒಂದು ಧಾರಾವಾಹಿಲಿ ಆ್ಯಕ್ಟ್ ಮಾಡ್ತಾನೆ. ಅದು ಎಷ್ಟು ಪಾಪ್ಯುಲರ್ ಆಗಿಬಿಟ್ಟಿದೆ ಅಂತಂದರೆ, ನನಗೆ ಒಬ್ಬಳು ಫೋನ್ ಮಾಡಿ, ನನಗೆ ನಿಮ್ಮ ಥರ ಗಂಡ ಇರಬೇಕಾಗಿತ್ತು ಸರ್, ನನಗೆ ಮಾತಿತ್ತರು ಹೊಡಿತಾನೆ, ನೀವು ಎಷ್ಟು ಸಾಧು ಅಂತ.
ಹಾಂ ಹಾಂ ಹ್ಞೂ
ಅಲ್ಲ ಅಲ್ಲ
ಅದೇ ಚೀಸ್ ಹೌಸ್ ಸಾವಿತ್ರಿ ಮಾಡಿದ್ರು, ಅದರಲ್ಲಿ ವಿಲನ್ ರೋಲ್ ಮಾಡಿದ್ರು.
ಹಾಂ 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 ಹಾಂ
ಕೊನೆಗೆ ನನಗೆ ಫೋನು, ನನಗೆ ನಿಮ್ಮ ಮನೆಯವ್ರಿಗೆ ಹೇಳ್ರಿ ಈ ರೋಲ್ ಅವರು ಮಾಡಬಾರ್ದು, ನಾನು ಎಷ್ಟು ಅಭಿಮಾನ ಇಟ್ಕೊಂಡಿದ್ದೆ ಅವ್ರ ಬಗ್ಗೆ, ಹೇಳ್ರಿ ಅಂತ ಹೆಂಗಸರಿಂದ ನನಗೆ ಫೋನು.
ಹಾಂ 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 ಹಾಂ
ಹಾಂ, ಅವ್ರು ಯಾಕೆಂದ್ರೆ ಭಕ್ತಿಯಿಂದ ನೋಡ್ತಾ ಇರ್ತಾರೆ ಪಾಪ.
ಹೌದು, ಖಂಡಿತ.
ಹ್ಞೂ,
ಮೇಡಮ್, ಬೇರೆ
ಹೌದು.
ಅದಕ್ಕೆ
ಬೇರೆ ಎಲ್ಲ ಪಾತ್ರಗಳನ್ನು ಹ್ಯಾಂಡಲ್ ಮಾಡ್ಬೋದು, ಆದರೆ ಬದುಕಿನ ಪಾತ್ರಗಳಿದೆಯಲ್ಲ, ಗಂಡನಾಗಿ ನಿಜ ಜೀವನದಲ್ಲಿ ನಟಿಸುವುದು, ಆಮೇಲಿಂದ ಅಪ್ಪನಾಗಿ ನಿಜ ಜೀವನದಲ್ಲಿ ನಟಿಸುವುದು, ಆಮೇಲೆ ನನ್ನ ವಿದ್ಯಾರ್ಥಿಗಳಿಗೆ ಒಬ್ಬ ಒಳ್ಳೆ ಮೇಷ್ಟ್ರಾಗಿ ನಾನು ನಟಿಸುವುದು, ಈ ಇದನ್ನು ತೂಗಿಸ್ಕೊಂಡು ಹೋಗೋದಿದೆಯಲ್ಲ, ಈ ಬದುಕಿನ ನಾಟಕದಲ್ಲಿ ಯಶಸ್ಸನ್ನು ಕಾಣೋದೇ ಒಂದು ದೊಡ್ಡ ಸವಾಲು.
ಹಾಂ ಹೌದು. ಹಾಂ ಹಾಂ ಹೌದು. ಹ್ಞೂ ಹ್ಞೂ ತುಂಬ ಸವಾಲು.
ಅದಕ್ಕೆ ಹೆಂಡತಿ ಎನ್ನುವ ಪಾತ್ರ ಜೊತೆಯಲ್ಲಿ ಅರ್ಧಾಂಗಿ ಏನಾದ್ರು ಕೂಡುವಿಕೆಯ ಸಹಾಯ ಇಲ್ಲದಿದ್ದರೆ ಜನ ನಂಬದೇ ಹೋಗ್ಬಿಡ್ತಾರೆ.
ಹ್ಞೂ ಹ್ಞೂ
ಜನ ನಂಬಬೇಕು ಅಂತಂದರೆ ನಾವು ನಾವು ಕರೆಕ್ಟಾಗಿ ಇರಬೇಕು ಅಂತ.
ನಿಜ. ಖಂಡಿತ. ಹ್ಮ್, ಹ್ಮ್, ಹ್ಮ್.
ಅದಕ್ಕಾಗಿ ನಾವು ಪ್ರಾಮಾಣಿಕವಾದ ಒಂದು ಪ್ರಯತ್ನ ಮಾಡ್ತಾ ಇರ್ತೀವಿ. ಆದರೂ ಮತ್ತೆ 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 ಸೋಲ್ತಾ ಇರ್ತೀವಿ. ಎಷ್ಟೋ ಟೈಮು ನನ್ನ ಹಾಸ್ಯ ಪ್ರಸಂಗಗಳು ಪಾಪ ಅವಳಿಗೆ ಇಷ್ಟ ಆಗಲ್ಲ, ಆದರೆ ನನಗೆ ಅದನ್ನು ಮಾಡ್ತಾನೋ ಮನುಷ್ಯ ಸಹಜವಾಗಿರೋ ಪ್ರಯತ್ನ ಮಾಡ್ತಾ ಇರಬೇಕು ಅಂತ.
ಹ್ಮ್, ಹ್ಮ್.
ಮೇಡಮ್, ತುಂಬ ನಾಟಕ ಮಾಡಿದ್ರು ಮಾಡಿಬಿಡ್ಬಾರ್ದು.
ಹಾಂ, ಹಾಂ, ಹಾಂ.
ಡೈಲಿ ಲೈಫಲ್ಲೂ ತುಂಬ ನಾಟಕ ಮಾಡಿದ್ರೆ ನಮ್ಮದೇ ನಿನ್ನ ಮನಸ್ಸು ನೀನು ನಮ್ಮದೇ ಹೋದರೆ ಆಮೇಲೆ ಮತ್ತೆ ನೀನು ರೀಕ್ರಿಯೇಟ್ ಮಾಡೋಕ್ಕಾಗಲ್ಲ.
ಹೌದು. ಹ್ಮ್. ಹಾಂ. ತುಂಬ ಕಷ್ಟ ಆಗತ್ತೆ.
ನನಗೊಂಚೂರು ಒಳ್ಳೆತನ ಇಲ್ಲದೆ ಹೋದರೆ ಒಳ್ಳೆ ಪಾತ್ರ ಮಾಡಿ ಮಾಡೋಕ್ಕಾಗಲ್ಲ.
ಹಾಂ. ಹೌದು. ಬಟ್
ನನಗೊಂಚೂರು ಕೋಪ ಇಲ್ಲದೆ ಹೋದರೆ, ಚೂರೂ ಕೋಪ ಇಲ್ಲದೇ ಕೋಪಿಷ್ಟನ ಪಾತ್ರವನ್ನು ಮಾಡೋಕ್ಕೆ ಸಾಧ್ಯವೇ ಇಲ್ಲ. ನಾವು ಮುಂದೆ ನೋಡಿ ದೈವತ್ವ ಅನ್ಕೊಂಬಿಡ್ತೀವಿ, ಹಿಂದೆ ರಾಕ್ಷಸತ್ವ ಇರ್ತದೆ, ಯಾರಿಗೂ ಗೊತ್ತಿರುತ್ತೆ ಮೇಡಮ್ ಅದು.
ಹಾಂ, ಹಾಂ. ಹ್ಮ್. ಹ್ಮ್, ಅದು ನಿಜನೇ.
ಹಾಗಾಗಿ
ಆಮೇಲೆ ಯಾವಾಗಲೂ ನಾಟಕ ಮಾಡ್ತಾ ಇದ್ರೆ ನಮ್ಮ ನೈಜತೆ ಹೋಗುತ್ತೆ.
ಹಾಂ, ಸಹಜತೆನೇ
ಅಷ್ಟೇ
ನಮ್ಮನ್ನ ನಾವೇ ನಂಬೋದಿಲ್ಲ.
ಇರಲ್ಲ.
ಅಲ್ಲ, ಅವನು ಕ್ರಿಯಾಶೀಲವಾಗಿ ರೀಕ್ರಿಯೇಟ್ ಮಾಡೋಕ್ಕೆ ಸಾಧ್ಯವೇ ಇಲ್ಲ ಮಾಧ್ಯಮದಲ್ಲಿ.
ಹಾಂ.
ಸಹಜವಾಗಿರೋದು ಹೆಚ್ಚು ಒಳ್ಳೆಯದು.
ಹಾಂ.
ಅದೇ ದೊಡ್ಡ ಟಾಸ್ಕ್. ಈಚಿನ ದಿವಸಗಳಲ್ಲಿ ನಾನು ಕಂಡುಕೊಂಡ ಒಂದು ಆಧ್ಯಾತ್ಮ ಏನಂದರೆ, ಬದುಕಿನಲ್ಲಾಗಲಿ, ಹೆಂಡತಿ ಜೊತೆ ಆಗಲಿ, ಮಗಳ ಜೊತೆ ಆಗಲಿ, ಅಥವಾ ಬದುಕಿನಲ್ಲಿ ಹೋಗೋದ್ರಲ್ಲಾಗಲಿ, ದಾಂಪತ್ಯದಲ್ಲಾಗಲಿ ಹೆಚ್ಚು ಸಾಧ್ಯವಿದ್ದಷ್ಟು ಸರಳವಾಗಿ ಸತ್ಯವನ್ನು ಒಪ್ಪಿಕೊಂಡು ಮುನ್ನಡೆಯೋದೇನೆ ಗ್ರೇಟ್ ಥಿಂಗ್ ಅಂತ ಅನ್ಕೊಂಡು.
ಹಾಂ, ಹಾಂ. ಪ್ರತಿಯೊಬ್ಬ ಮನುಷ್ಯನಿಗೂ ವಿವಿಧ ಸ್ವಭಾವಗಳು, ವಿವಿಧ ಮುಖಗಳಿದ್ದೇ ಇರುತ್ತೆ.
ಹೌದು
ಅವ್ರಿಗೆ ಕೋಪನೂ ಇರುತ್ತೆ, ತಾಪನೂ ಇರುತ್ತೆ, ದುಃಖನೂ ಇರುತ್ತೆ, ಎಲ್ಲವೂ ಇರುತ್ತೆ.
ಹೌದು,
ಆ ಪಾತ್ರಗಳನ್ನು ಮಾಡುವಾಗ ಅದನ್ನು ಆಹ್ವಾನಿಸ್ಕೊಂಡಾಗ
ಅಷ್ಟೇ ಮೇಡಮ್,
ಅಷ್ಟೇ ಅಷ್ಟೇ,
ಖಂಡಿತ ಸಾಧ್ಯ ಆಗತ್ತೆ ಅಂತ ಹೇಳ್ತೀರ.
ಖಂಡಿತ ಖಂಡಿತ ಹೌದು ಮೇಡಮ್,
ನಿಜ ನಿಜ.
ಈಗ ನೀವು ಹೊರ ಜಗತ್ತಿನಲ್ಲಿ ಚಿಕ್ಕವರನ್ನ ಕಂಡಾಗ ಬಾ ಕಂದ ಅಂತ ಮಾತಾಡಿಸ್ತೀರ, ಗೆಳೆಯರನ್ನ ಕಂಡಾಗ ಏ ಗೆಳೆಯ ಬಾರೋ ಅಂತೀರ, ಹಿರಿಯರನ್ನ ನೀವು ಗುರುಗಳೇ ಅಂತಲೇ ಕರೆಯೋದು.
ಹೌದು ಹೌದು ಮೇಡಮ್, ಎರಡೂ ನನಗೆ ಇಷ್ಟವಾದ ಪದ. ಹೌದು.
ಇದೆಲ್ಲರಿಗೂ ನೀವು ಯಾಕೆ ಇಷ್ಟ ಆಗ್ತೀರಾ ಎಲ್ಲರಿಗೂ ಅಂದರೆ ಇದೇ ಕಾರಣಕ್ಕೆ.
ಹೌದು.
ಮನೆಯಲ್ಲಿ ಸರೋಜ ನಿಮ್ಮನ್ನೇನು ಕರೀತಾರೆ?
ನನ್ನ ಹತ್ರ ಫಸ್ಟ್ ಫಸ್ಟಿಗೆ ಹೆಗಡೆ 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 ಅಂತ ಕರೀತಿದ್ರು ಫಸ್ಟ್ ಫಸ್ಟಿಗೆ.
ಹ್ಞೂ ಹ್ಞೂ ಡೇ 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 ಅಂತಾರ?
ಇವಾಗ ಸರೋಜ ಅಂತ ಕರೀ. ಹಾಂ, ಹೆಗಡೆ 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 ಅಂತ.
ಹೆಗಡೆ ಈಗ ಡೇನೆ ಮುಂದಕ್ಕೆ ಹೋಗೋಲ್ಲ ಮೇಡಮ್.
ನಾನು ಆ್ಯಕ್ಚುಲಿ
ಬೈಸ್ಕೊಂಡಾರು, ಜಗಳ ಮಾಡಾರು, ಹೆದರ್ಸ್ಬಿಟ್ಟಾರು, ಬ್ಲ್ಯಾಕ್ ಮೇಲ್ ಮಾಡೋರು, ತಿಂಡಿ ಕಾಫಿ ಎಲ್ಲ ವಸೂಲಿ ಮಾಡ್ಕೊಡೋ ಒಂದು ಪ್ರಾಣಿ ಅಂತಿದ್ರೆ, ಮಹಾ ಎಮೋಷನಲ್ ಬ್ಲ್ಯಾಕ್ ಮೇಲ್ ಮಾಡೋ ಒಬ್ಬ ಮನುಷ್ಯ ಅಂತಿದ್ರೆ ಅವ್ನ ಗಂಡ ಮೇಡಮ್.
ಆಹಾ, ಅದು ಸರಿ, ನಿಜ ಅಲ್ಲ?
ಮಹಾ
ಹೌದು,
ಎಮೋಷ್ನಲ್
ಭಯಂಕರ ನಟ ಅವನು ಡೈಲಿ ಲೈಫಲ್ಲಿ ಗಂಡ ಅನ್ನೋನು ಬಕ್ಕತ್ತು ಬ್ಲ್ಯಾಕ್ ಮೇಲ್ ಮಾಡೋದು.
ನಿಜ ನಿಜವೇ. ಚಿನ್ನ ರನ್ನ ಅಂತ ಕರೀತಾರ?
ಇಲ್ಲ, ಚಿನ್ನ ನನ್ನ ವ್ಯವಹಾರವೇ ಇಲ್ಲ,
ಇಲ್ಲ.
ಅವೆಲ್ಲ ಇಲ್ಲ.
ಹೆದರ್ಸ್ಬ
ಅಂದ್ರೆ ನಿಮಗೆ ಈಗಲೂ ಅವ್ರ ಹೆಸರು ನೆನಪಿದೆ ಅಂತ ಆಯ್ತು ಹಾಗಿದ್ದಾಗ ಅಲ್ವಾ? ಹೆಸರು ಮರೆತಾಗ ಮಾತ್ರ ಅದು ಚಿನ್ನರನ್ನ.
ಅಂದರೆ ಏನು ಗೊತ್ತಾ, ಆ ರೀತಿಯ ಒಂದು ಇದೇ ಇಲ್ಲ. ಏನಂದರೆ ಒಂಥರ ಈ ಇದಿದೆಯಲ್ಲ ಪಾಳೆಗಾರ ಇದು ಹಂಗಿಲ್ಲ ಆ್ಯಕ್ಚುಲಿ.
ಹಾ ಹಾ,
ಧ್ವನಿಯಲ್ಲಿ ಆ ಥರ ಬರುತ್ತೆ.
ಆ ಥರ.
ನನಗೀಗ ಸ್ಟ್ರಾಂಗ್ ಕಾಫಿನೇ ಬೇಕು ಹೀಗೆ ಅಷ್ಟೇ.
ಹಾ, ಹಾಗೆ ಅವರು ಎಲ್ಲೋ ಸ್ಟ್ರಾಂಗ್ ಆಗಿರ್ತಾರೆ.
ಏ ಅವರು ಪಾಪ ಅವರೇನೆ
ಹಾಗಾಗಿ ಹಾಗಂತ ಹೇಳಿ ನಿಮ್ಮ ಕೆಲಸಗಳಿಗೆ ಅವ್ರು ಸಹಕಾರ ಎಲ್ಲ ನೀಡ್ತಾರಲ್ವಾ?
ಅಯ್ಯೋ ಖಂಡಿತ ಖಂಡಿತವಾಗ್ಲೂ ನೀಡ್ತಾರೆ, ಅದ್ರ ಬಗ್ಗೆಲ್ಲ ಡೌಟೇ ಬೇಡ.
ಹ್ಮ್. ಹಾ, ರಮೇಶ್ ಅವರ ಬೆಳವಣಿಗೆಗೆ ನೀವು ಸಂಪೂರ್ಣ ಸಹಕಾರ ನೀಡಿದ್ದೀರಾ ಅಂತ ಹೇಳಿ ಅವರ ಬೆಳವಣಿಗೆ ನೋಡಿದ್ರೇ ಗೊತ್ತಾಗ್ತದೆ. ನಿಮ್ಮ ಕೆಲಸಗಳಿಗೂ ಅವರು ಅಷ್ಟೇ ಸಹಕಾರವನ್ನು ನೀಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಜನ ತುಂಬಾ ಮೆಚ್ಕೊಳ್ತಾರೆ. ಇಷ್ಟು ಒಬ್ಬ ದೊಡ್ಡ ಕಲಾವಿದ ತನ್ನ ಹೆಂಡತಿಯ ಬೆಳವಣಿಗೆಯಲ್ಲೂ ಇಷ್ಟೊಂದು ಸಹಕಾರ ನೀಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದೊಂದು ಖುಷಿ. ಸರಿ, ಮನೆಯಲ್ಲಿ ಏನಾದ್ರು ಕೆಲಸ ಗಿಲ್ಸ ಮಾಡಿಕೊಡ್ತಾರಾ?
ಇಲ್ಲ ಮೇಡಮ್, ಇಲ್ಲ.
ಇಲ್ಲ.
ಮನೆ ಕೆಲಸ ಯಾವಾಗ ಮಾಡ್ತಾರೆ? ಬಂದು ಅಡಿಗೆ ಮಾಡಿದ್ದನ್ನು ಊಟ ಮಾಡ್ಕೊಂಡು ಹೋದ್ರೆ ಸಾಕಾಗಿರುತ್ತೆ ಕೆಲವು ಸರ್ತಿ, ಹಂಗಾಗತ್ತೆ.
ಓಹೋ. ಹ್ಞೂ
ಅದರಲ್ಲೂ ನನ್ನ ಮದುವೆಯಾದ ಪ್ರಾರಂಭದಿಂದ ಕೆಲವು ವರ್ಷ ನನ್ನ ಜೊತೆ ರಂಗಾಯಣಕ್ಕೆ ಹೋದಾಗ ಆವಾಗಷ್ಟೇ ನನ್ನ ಜೊತೆ ಊಟ ಮಾಡ್ತಾ ಇದ್ದಿದ್ದು, ನನ್ನ ಜೊತೆ ಬರ್ತಾ ಇದ್ದಿದ್ದು ಎಲ್ಲ.
ಹ್ಞೂ
ಆಮೇಲೆ ನಟನ ಯಾವಾಗ ಸ್ಟಾರ್ಟ್ ಆಯಿತೋ ಅವರ ಶೂಟಿಂಗ್ ಟೈಮ್ನಲ್ಲಿ ಸಿನಿಮಾ ಆಗಿರ್ಬೋದು, ಸೀರಿಯಲ್ ಆಗಿರ್ಬೋದು, ಅಲ್ಲಿ ಹೋಗ್ತಾರೆ.
ಹ್ಮ್. ಹ್ಮ್.
ಆ ಆ್ಯಕ್ಟಿವಿಟೀಸ್ ಮುಗಿದ ಮೇಲೆ ಇಲ್ಲಿ ಬರ್ತಾರೆ. ಬಂದ ತಕ್ಷಣ ನಟನಕ್ಕೆ ಹೋಗ್ತಾರೆ.
ಹ್ಮ್.
ಅವರು ಪ್ರಾಣನೇ ನಟನ.
ಹ್ಮ್. ಹ್ಮ್, ಹ್ಮ್.
ಅವರು ಪ್ರ ಕೇಳಿ ಮೊದಲನೇ ಹೆಂಡತಿ ನಂದು ರಂಗಭೂಮಿ ಅಂತಾರೆ, ಅದು ವೆರಿ ಗುಡ್. ಹಾಗಾಗಿ ನನಗೆ ಅನ್ಸತಿ ನಾನು ಪ್ರೆಗ್ನೆಂಟ್ ಇದ್ದಾಗ ಅವರು ಒಂದು ನನಗೆ ವಾಂತಿ ಎಲ್ಲ ಆಗ್ತಿತ್ತು, ತುಂಬ ಸುಸ್ತಾಗ್ತಿತ್ತು. ಒಂದು ಚಿತ್ರಾನ್ನ ಅಂತ ಮಾಡಿದ್ರು.
ಅಡುಗೆ
ಹಾ.
ಅದಕ್ಕೆ ಚಿತ್ರಾನ್ನ ಅಂತ ಅವರೇ ಹೆಸರು ಕೊಟ್ಟಿದ್ದು.
ಹಾ, ಹಾ.
ಆ್ಯಕ್ಚುಲಿ ಅದರಲ್ಲಿ ಸಾಸಿವೆ ಕಾಳೇ ತೇಲ್ತಿತ್ತು, ಅನ್ನನೇ ಕಾಣ್ತಾ ಇರಲಿಲ್ಲ.
ಹಾ, ಹಾ.
ಮಿಡ್ಡೆ ಆಗ್ಬಿಟ್ಟು ಬರೀ ಸಾಸಿವೆ ಕಾಳು ಏನಿದು ಅಂತ ಕೇಳಿದೆ ನಾನು.
ಸಾಸಿವೆ ಚಿತ್ರಾನ್ನ.
ಅನ್ನನೇ ಇಲ್ಲ, ಅನ್ನನೇ ಇಲ್ಲ ಹಿಂಗೆ. ಆಮೇಲೆ ಅದೇ ಫಸ್ಟು ಲಾಸ್ಟು ಚಿತ್ರಾನ್ನ ಅಂತೂ ಇದು ಮಾಡೋಕ್ಕಾಗಲ್ಲ.
ಹ್ಮ್, ಹ್ಮ್.
ಅಡುಗೆ ಮಾಡೋಕ್ಕಂತೂ ಅದ್ರ ಬಗ್ಗೆ ಇಂಟ್ರೆಸ್ಟೇ ತೋರ್ ತೋರಕ್ಕೆ ಟೈಮ್ ಇಲ್ಲ. ಅಕಸ್ಮಾತ್ ಟೈಮ್ ಇದ್ದರೂ ಈಗಂತೂ ನಟನಕ್ಕೆ ಹೋಗಿ ಅಲ್ಲಿ ಏನೇನು ಆ್ಯಕ್ಟಿವಿಟೀಸ್ ಅದು ಅದಕ್ಕೆ ಟೈಮ್ ಇರೋದಿಲ್ಲ.
ಹಾ, ಹಾ.
ಅದಕ್ಕೆ ಸಿಟ್ಟು ಬಂದ್ಬಿಡುತ್ತೆ.
ಹಾ, ಹಾ.
ಆ ಸಿಟ್ಟೆಲ್ಲ ನನ್ನ ಮೇಲೆ ಹಾಕ್ತಾರೆ.
ನಿಮ್ಮೇಲೆ ಹಾಕ್ಬೇಕಲ್ವಾ, ಬೇರೆ ಅಲ್ವಾ?
ಇಷ್ಟೇ ನನ್ನ ಮೇಲೆ ಮೀನ್ಸ್ ಧ್ವನಿಯಲ್ಲಿ ಸ್ವಲ್ಪ.
ಇಲ್ಲ ಮೇಡಮ್, ಪಕ್ಕದ ಮನೆಯವನ ಮೇಲೆ ಹಾಕಿದ್ರೆ
ಹಾಂ
ಖಂಡಿತ ಆಗೋದು.
ಅವನ ಹೆಂಡ್ತಿ ಅವನು ಅವನ ಗಂಡ ಇಬ್ಬರು ಹೊಡೆಯಲ್ವ ಮೇಡಮ್ ನನಗೆ?
ಖಂಡಿತ. ಆದರೆ ಈಗ ನಮ್ಮ ಜೀವನದಲ್ಲಿ ಒಂದು ಬದಲಾವಣೆ ನಾವೊಂದು ಕಾಣೋದು ಮಗು ಅಂತ ಬಂದ ಮೇಲೆ,
ಹ್ಞೂ
ಹಾಂ
ಅದು ನಿಮ್ಮ ಕನಸಿನ ಕೂಸಾಗಿರುತ್ತೆ. ಮಗು ದಿಶಾ ಬಂದ ಮೇಲೆ ನಿಮ್ಮಲ್ಲಿ ಏನು ಒಂದು ಬದಲಾವಣೆಗಳು ಕಾಣಿಸ್ತು?
ದೊಡ್ಡ ಜವಾಬ್ದಾರಿ ಸೃಷ್ಟಿಯಾಗ್ಬಿಡ್ತು ಮೇಡಮ್.
ಹಾಂ
ಮಗು ಹುಟ್ಟಿದ ಮೇಲೆ ಹೇಳ್ತಾ ಇದ್ದೀರಾ, ಹುಟ್ಟೋದ್ರೊಳಗೇನೆ ನನಗೆ ನನಗೆ ನನ್ನನ್ನು ಚೆನ್ನಾಗಿ ನೋಡ್ಕೊಂಡಿದ್ದಾರೆ, ಅದ್ರ
ರೆಸ್ಪಾನ್ಸಿಬಿಲಿಟಿ ಮಾತ್ರ
ಹಾಂ
ಬಗ್ಗೆ ನೋ ಡೌಟ್.
ಒಂದೇ ಒಂದು ಒಂದೇ ಒಂದು ಸಬ್ಮಿಷನ್ ಮೇಡಮ್.
ಹಾಂ
ಇವತ್ತಿನವರೆಗೂ ನಾನು ಈ ವಿಷಯದಲ್ಲಿ ಮಹಾನ್ ಅದೃಷ್ಟವಂತ. ಒಂದೇ ಒಂದು ದಿವಸ ನನಗಿಂತ ಸೀರೆ ಬೇಕು, ಒಂದು ಚಿನ್ನ ಬೇಕು, ನಾನು ಅದು ಮಾಡಬೇಕು, ನಾನು ಇದು ಬೇಕು, ನನ್ನ ಡಿಮ್ಯಾಂಡೇ ಇಲ್ಲ ಮೇಡಮ್.
ಹಾಂ
ಈ ಸ್ವರ್ಣಾಕ್ಷರದಲ್ಲಿ ಬರೆದಿಡಬೇಕಾದ್ದು ನನ್ನ ಹೆಂಡತಿ ಮತ್ತು ನನ್ನ ಮಗಳು ನನಗೆ ಅದು ಕೊಡಿಸು ಇದು ಕೊಡಿಸು ಅಂತ ಕೇಳಿದ ಇತಿಹಾಸನೇ ಇಲ್ಲ.
ಸ್ವರ್ಣಾಕ್ಷರದಲ್ಲಿ ಬರೆದಿಟ್ಕೋಬೇಕು. ಓಕೆ. ಹಾಂ
ಇನ್ನೂ ಒಂದು ಸತ್ಯ ಹೇಳ್ಬಿಡ್ತಾ ಇದ್ದೀನಿ, ಇವತ್ತಿನವರೆಗೂ ಅವಳು ಅಷ್ಟು ವರ್ಷ ಸರ್ವೀಸಲ್ಲಿದ್ದಾಗಲೂ ಅವಳ ಸಂಬಳ ಎಷ್ಟು ಬಂತು ಅಂತ ನಾನು ಕೇಳಲಿಲ್ಲ, ನನಗೊಂದು ಪಿಕ್ಚರ್ಗೆ ಎಷ್ಟು ಕೊಡ್ತಾರೆ ಅಂತ ಅವಳು ಕೇಳಲಿಲ್ಲ. ನನ್ನ ಹತ್ರ ಇಲ್ಲದೆ ಇದ್ದಾಗ ಅವಳ ಹತ್ರ ಮುನ್ನೂರು ರೂಪಾಯಿ ಇಸ್ಕೊಂಡು ಹೋಗಿದ್ದು ಇದೆ, ನನ್ನ ಹತ್ರ ಇದ್ದಾಗ ಅವಳ ಹತ್ರ ಮೂವತ್ತು ಸಾವಿರ ರೂಪಾಯಿ ಕೊಟ್ಟಿದ್ದು ಇದೆ.
ಹಾಂ ಹಾಂ
ಅಂದರೆ ಇವತ್ತಿನವರೆಗೂ ಲೆಕ್ಕಾಚಾರವೇ ಇಲ್ಲದೆ ಬದುಕದಂಥ ಜೋಡಿ ಇದ್ದರೆ ಅದು ನಮ್ಮಿಬ್ಬರು ಜೋಡಿ.
ಅದು ಈಗಿನ ಯುವ ಜನತೆ ಅದನ್ನು ಕಲ್ತ್ಕೋಬೇಕಾಗಿರ್ತಕ್ಕಂಥದ್ದು.
ನಿಜವಾಗ್ಲೂ.
ಹಾಂ
ಈಗ ಮಗಳು ಹುಟ್ಟಿದ ಮೇಲೆ ನೀವು ಕೇಳಿದ್ರಿ, ನನ್ನ ಹೊಟ್ಟೆ ಒಳಗಿದ್ದಾಗಲೇ ಅವರು ಯಾವ ರೀತಿ ಪೋಷಣೆ ಮಾಡ್ತಿದ್ರು ಅಂತಂದರೆ
ಮಗಳು ಹುಟ್ಟಕ್ಕೆ ಮುಂಚೆ
ಹಾಂ
ನಿಜವಾಗ್ಲೂ ಹೇಳ್ತೀನಿ, ಅಮೇಝಿಂಗ್. ಅದನ್ನು ಹೇಳಕ್ಕೆ ನನಗೆ ನಿಜವಾಗ್ಲೂ ಕಣ್ಣಲ್ಲಿ ನೀರು ಬರುತ್ತೆ.
ಹಾಂ ಹಾಂ
ಅಷ್ಟು ನನ್ನನ್ನು ಅಂದರೆ ಮಗು ಚೆನ್ನಾಗಿರ್ಬೇಕು, ನೀನು ಚೆನ್ನಾಗಿರ್ಬೇಕು ಅಂತ ಹೇಳಿ ಹಣ್ಣುಗಳೆಲ್ಲ ತರ ತರೋದು, ಕೊಳದನೆ ಆ ಥರ ತಂದು
ಹಾಂ ಹಾಂ
ನಮ್ಮಮ್ಮ ಹೇಳ್ಬಿಟ್ಟಿದ್ರು ಹಾಲು ಕೇಸರಿ ಹಾಕ್ಕೊಡೋದು.
ಹಾಲಿಗೆ ಕೇಸರಿ ಕೇಸರಿ ಕೊಡೋದು, ಅವನೇ ಎಲ್ಲ ಮಾಡ್ಕೊಡೋದು. ಅದು ಮಧ್ಯರಾತ್ರಿ ನಂಗೆ ಹಸಿವಾಗ್ಬಿಡ್ತಿತ್ತು, ಅವಾಗ ಅವನೇ ಕಿತ್ಲೆ ಹಣ್ಣೆಲ್ಲ ತೊಳೆದು ಹಿಂಗೆ ನಿದ್ದೆನೂ ಗೆಟ್ಟಿದ್ದಾನೆ ನನಗೋಸ್ಕರ ಎಲ್ಲ. ಹಾಂ
ಹೆರಿಗೆ ದಿವಸದ ಒಂದು ಘಟನೆ ಭಾಳ ಅದ್ಭುತವಾಗಿದೆ ಮೇಡಮ್.
ಹಾಂ
ಓಕೆ.
ಹೆರಿಗೆ ನಮ್ಮ ಗುರುಗಳನ್ನ ಕೇಳಿದೆ, ಸರ್ ಅವಳಿಗೆ ಒಂಬತ್ತು ತಿಂಗಳು ಒಂಬತ್ತು ದಿನ ಆಗಿಬಿಟ್ಟಿದೆ, ಡಾಕ್ಟ್ರು ಹೆರಿಗೆ ಟೈಮ್ ಕೊಟ್ಟಿದ್ದಾರೆ ಸರ್, ರಜಾ ಬೇಕು ಅವಳಿಗೆ ಅಂತ.
ಹ್ಞೂ
ನಮ್ಮ ಗುರುಗಳು ಬಿ ವಿ ಕಾರಂತರು, ಅತಿಯಾದ ಶಿಸ್ತು.
ಹ್ಞೂ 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 ಹೌದು.
ಮತ್ತು ಅವರು ನನಗೆ ಆಶ್ಚರ್ಯ ಏನು ಬಿಟ್ರು, ನೋ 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 ರಜೆ ಎಲ್ಲ ಕೊಡೋಕ್ಕಾಗಲ್ಲ, ಆ ಹೆರಿಗೆ ಆದರೆ ಆಗಲಿ, ಶೋ ನಡಿಬೇಕಾದ್ರೆ ಆಗಲಿ, ಏನು ಬೇಜಾರಿಲ್ಲ.
ಹ್ಞೂ
ಒಂಬತ್ತು ಗಂಟೆಗೆ ನಾವು ಒಂದು ಶೋನ ಮುಗಿಸಿ, ಮಿಡ್ಸಮನ್ನ is dream ನಾಟಕ ಬಹುಶಃ ಮುಗಿಸಿ ಆಮೇಲಿಂದ ಹೋಗಿ ಈ ಬಿ ಎಮ್ ಆಸ್ಪತ್ರೆಯಲ್ಲಿ ಅದು ಅಡ್ಮಿಟ್ ಆಗಿ ಅವಳಿಗೆ ಯಾರೂ ಇಲ್ಲ, ಇಬ್ಬರೇ.
ಹ್ಞೂ ಹ್ಞೂ ಹ್ಮ್.
ಆಮೇಲೆ ಇವಳು ತಂಗಿ ಬಂದಳು ಅಷ್ಟರಲ್ಲಿ, ಅವಳು ನಾನು ಕೂಡ್ಸೋಕೆ ಒಂದು ನಿಮಿಷ ಕೂತ್ಕೊಳ್ಳಮ್ಮ ಅಂತ ಅಂದ್ಬಿಟ್ಟು ಹೋಗ್ಬಿಟ್ಟು ನಾವು ಡಾಕ್ಟ್ರಿಗೆ ಏನೋ ಸೋಪು ಗೀಪು ತಂದು ಕೊಡಿ ಟೌಲು ತರಕೆ ಅಂತ ಹೊರಗಡೆ ಹೋದೆ.
ಹ್ಮ್.
ಅಂದರೆ ವಾಪಸ್ ಬಂದ ತಕ್ಷಣ ಬರ್ತಿದ್ದಂಗೆ ತೊಗೊಂಬಂದು ಮಂಡ್ಯ ಅಂದರು.
ಹಾ.
ಕೊಟ್ಬಿಟ್ಟು ನನ್ನ ಕೈಲಿ ಒಂದು ಗಂಡು ಮಗು ಹಿಂಗೆ ಕೊಟ್ಬಿಟ್ಟು, ಒಳ್ಳೇದಾಗಲಿ, ಹಾಂ ಏನೋ ಇಲ್ವಾ ನಮಗೆ ಅಂದ್ಲು.
ಹಾ. ಹಾ.
ನಾನು ಜೋಬಿಂದ ತೆಗೆದು ಪರ್ಸಿಂದ ಅವಳಿಗೆ ನೂರು ರೂಪಾಯಿ ಕೊಟ್ಟು ನರ್ಸ್ಗೆ ಕಳಿಸ್ದೆ.
ಹಾ, ಹಾ, ಹಾ.
ನಾನು ಹಿಂಗೆ ನೋಡ್ತಾ ಇದ್ದೆ. ಆಮೇಲೆ ದುಡ್ಡು ದುಡ್ಡು ಅಂತ ಮತ್ತೆ ಒಳಗಿಂದ ಓಡ್ ಬಂದ್ಲು.
ಹಾ.
ಆಮೇಲೆ ಓಡ್ ಬಂದು, ಮಂಡ್ಯ ಏನು ನೀವು ಒಂದು, ನಾನು ಮಂಡ್ಯ ರಮೇಶ್ ಮೇಡಮ್. ಅಯ್ಯೋ ಅದು ಮಂಡ್ಯ ನಾಗರಾಜನವ್ರದ್ದು ಕೊಡಿ ನಿಮ್ದಲ್ಲ ಅಂತ ತಕ್ಕ ಕಿತ್ಕೊಂಡು ಮೇಡಮ್ ಮಗುನ ಹಿಂಗೆ ಕಿತ್ ಮಗುನ ಕಿತ್ಕೊಂಡೋಗಿ ಪಕ್ಕದಲ್ಲಿದ್ದವ್ರಿಗೆ ಕೊಟ್ಬಿಟ್ಟು, ಅವ್ರದ್ದು ನಾವು ಕೊಟ್ಟ ತಕ್ಷಣ ಇಸ್ಕೊಂಬಿಟ್ರಲ್ರಿ ನೀವು ಅಂತಂದ್ರು. ಅಲ್ಲ ಇಸ್ಕೊಂಬಿಟ್ರಲ್ಲ ನೀವೇ ಕೊಟ್ಟಿದ್ದಲ್ಲ ತಾಯಿ, ಅದಕ್ಕೆ ನೂರು ರೂಪಾಯಿ ಕೊಡಿ ಅಂತ. ನಾ ಅರ್ಧ ಗಂಟೆ ಒಂದು ಗಂಟೆ ಆಯಿತು, ಒಳ್ಳೆ ಬೈಸ್ಕೊಂಡಿದ್ದಾಯ್ತಲ್ಲ ಸುಮ್ಮನೆ ನಿಂತೇ ಇದ್ದೆ. ಮತ್ತೆ ಅವ್ರು ಬಂದ್ಲು, ಮಂಡ್ಯ ರಮೇಶ್ ಅಂದರೆ ನೀವೇ ನಾನು, ತಗೊಳ್ಳಿ ಇದು ನಿಮ್ಮ ಮಗು, ಹೆಣ್ಮಗು ಅನುಭವಿಸಿ ಅಂತ ಎಸ್ಬಿಟ್ಟು.
ಹ. ಅಯ್.
ನಾನು ಬಯಸಿ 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 ಪಡ್ಕೊಂಡಿದ್ದು ಹೆಣ್ಮಗು ಬೇಕು, ಹೆಣ್ಮಗು ಇರಬೇಕು, ಹೆಣ್ಮಗು ಇರಬೇಕು, ಹೆಣ್ಮಕ್ಳು ಇರಬೇಕು ಅಂತ ಅವ್ರು ಅವ್ರಿಗೆ
ಹ. ಅವರಿಗೆ ತಾತ್ಸಾರ ಸರಿ.
ಕೊನೆಗೆ ಬಿಡಿತದು.
ತಾಸ್ತಾರ. ಪ್ರತಿ ಸರಿನೂ ಅವಳು ಹುಟ್ಟಹಬ್ಬದ ದಿವಸನೋ ಆನಿವರ್ಸರಿ ದಿವಸನೋ ಈ ಜೋಕ್ ಹೇಳ್ಕೊಳ್ಳೋದು, ಬಿದ್ದು ಬಿದ್ದು ನಗೋದು.
ಹ್ಞೂ, ಬಿದ್ದ ಬಿದ್ದ ನಗದು.
ನಾವು ಯಾವುದೋ ಮಗು ಬಂದ್ಬಿಡ್ತಾಯ್ತಲ್ಪ ಸಿನಿಮಾದಲ್ಲಿ ಆದಂಗೆ ದೊಡ್ಡದು ಮಾಡ್ತಾರೆ.
ನಿಜವಾಗ್ಲೂ ನಿಮ್ಮ ದಿಶಾ ಅದೃಷ್ಟವಂತೆ ಇಂಥ ಒಂದು ಅಪ್ಪ ಅಮ್ಮನನ್ನು ಪಡೆದಿದ್ದು.
ನಿಜ,
ಏಕೆಂದರೆ ನಿಜವಾಗಲೂ ಅವಳು ನಿಮ್ಮ ಕನಸಿನ ಕೂಸೆ, ನಿಮ್ಮ ಕನಸನ್ನು ನನಸು ಮಾಡ್ತಾ ಇದ್ದಾಳೆ ಕೂಡ ಅವಳು ಅಲ್ವಾ?
ಖಂಡಿತ
ಅದ್ಭುತ ಮೇಡಮ್.
ಹೌದೌದು.
ಅವಳ ಅದ್ಭುತ ಆ ಧ್ವನಿ ಕಂಠ ಸಿರಿಗೆ ಮಾರು ಹೋಗ್ದವರೇ ಇಲ್ಲ ಅಂತ
ಹ್ಞೂ,
ನನ್ನ ಜೀವನದಲ್ಲಿ ತುಂಬ ಕೆಲವೇ ಜೀವಗಳೇನಾದ್ರು ಇದ್ದರೆ ಅದು ನನ್ನ ಮಗಳು ಅಂತ ನಾನು ಹೇಳಿಕೊಳ್ಳದ ಒಬ್ಬ ಕಲಾವಿದೆ ದಿಶಾ ರಮೇಶ್ ಮೇಡಮ್.
ಹೇಳ್ಬೋದು.
ಈ ರಂಗಾಯಣದಲ್ಲಿ ಆ ದೊಡ್ಡ ಕಲಾವಿದರ ಮಧ್ಯೆ ಅವಳನ್ನ ಪ್ರಸನ್ನ ಅವರು ಡೈರೆಕ್ಟ್ ಮಾಡಿದಾಗ ಹ್ಯಾಮ್ಲೆಟ್ ಶೋನಲ್ಲಿ ಅವಳು ಸೂಪರ್ ಹಿಟ್ ನಾಯಕಿಯಾಗಿ
ಹಾಂ.
ಒಫಿಲಿಯಾ.
ಒಫಿಲಿಯಾಗಿ ಸಕ್ಸಸ್ ಆಗ್ತಾಳೆ.
ಹ್ಮ್ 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 ಹ್ಮ್.
ದೊಡ್ಡ ದೊಡ್ಡ ಇನ್ನು ಮೊನ್ನೆ ನಾನು ಬೆಳೆದಂಥ ನೀನಾಸಮಲ್ಲೇ ಅಲ್ಲಿ ನನಗೆ ಆ್ಯಕ್ಟ್ ಮಾಡೋಕ್ಕಿನ್ನೂ ಮತ್ತೆ ವಾಪಸ್ ಅವಕಾಶ ಆಗಿಲ್ಲ. ಅವಳನ್ನ ಕರೆಸಿ ಕಣಿವೆ ಹಾಡು ಮಾಡಿಸಿ ಏನ್ರಿ ನಿಮ್ಮ ಮಗಳು ಅಂತಾರೆ.
ಹಾಂ
ಅದು ನಮ್ಮ ದಾಂಪತ್ಯ ಸವಿನೆನಪಿನ ಒಂದು ದೊಡ್ಡ ದ್ಯೋತಕ, ಒಂದು ದೊಡ್ಡ ಗೋಲ್ಡನ್ ಫ್ರೇಮ್ ವರ್ಕ್ ಅಂತಿದ್ರು ಅದು ದಿಶಾ ಅಂತ ಅನ್ಸುತ್ತೆ ಮೇಡಮ್.
ಹಾಂ, ದಿಶಾ ಅಂತ ಹೇಳಿ.
ನನ್ನ ಗಂಡನಾಗಿ ಹೇಳ್ತಾ ಇಲ್ಲ, ಒಬ್ಬ ವ್ಯಕ್ತಿಯಾಗಿ ಹೇಳ್ತಿದ್ದೀನಿ.
ಹಾಂ,
ನಮ್ಮ ತಾಯಿ ಬರಲಿ ಅಥವಾ ಅವ್ರ ತಾಯಿ ಬರಲಿ, ಅವರು ನೋಡೋ ರೀತಿ ಇದೆಯಲ್ಲ, ಅವರು ಆದರ ಮಾಡೋ ರೀತಿ ಅದ್ಭುತ. ನಾನು ಬಾಣಂತನಕ್ಕೆ ಅಂತ ಸಿರ್ಸಿಗೆ ಹೋಗುವಾಗ ನನಗೆ ಏನೇನು ಬೇಕು ಎಲ್ಲ ಅರೇಂಜ್ಮೆಂಟ್, ಎಲ್ಲದು ಏನೇನು ಬೇಕು, ಮಗುಗೆ ಏನೇನು ಬೇಕು, ತಾಯಿಗೆ ಏನೇನು ಬೇಕು, ಟ್ಯಾಬ್ಲೆಟ್ ಬೇಕು, ಅದು ಬೇಕು. ರಮೇಶಂಗೆ ಎಷ್ಟು ಹೇಳಿದೆ ನಾನು ಕೇಳಿದ್ನಿಲ್ಲ, ಹ್ಞೂ ಎಲ್ಲವೂ ಕೊಟ್ಟು ಕಳಿಸಿದ್ದ.
ಹೇಳ. ಹಾಂ
ಹಂಗಂದ್ರೆ ನಾ ಮಾಡ್ತಿದ್ನಿಲ್ಲ ನನ್ನ ಮಗಳಿಗೆ ಹೇಳ್ಕೊಂಡು
ಹಾಂ, ಇದು ನನ್ನ ಜವಾಬ್ದಾರಿ ಅಲ್ಲ.
ಅಂತ ಅಕ್ಕಪಕ್ಕದವ್ರ ಮನೆಯವರಿಗೆಲ್ಲ ನಮ್ಮ ತಾಯಿ ಹೇಳ್ಕೊಂಡಿದ್ದ ರೀತಿ ಇದೆಯಲ್ಲ.
ಜೀವನದಲ್ಲಿ ಜಗಳ ಕದನ ಇದೆಲ್ಲ ಇರ್ತದೆ, ಕೆಟ್ಟದೂ ಇರ್ತದೆ. ಅದನ್ನೆಲ್ಲ ಬಿಟ್ಟು ಒಳ್ಳೆಯದನ್ನೇ ಸ್ಮರಿಸ್ತಕ್ಕಂಥದ್ದು ಏನಿರುತ್ತಲ್ಲ ಅದು ಜೀವನ. ನೀವು ಹೇಳಿದ್ರಿ ಇವಳು ಸಿರ್ಸಿ ಮಾರಿಕಾಂಬೆ ಅಂತ ಹೇಳಿ, ಸರೋಜ ಒಬ್ಬ ಕಲಾ ಸರಸ್ವತಿ ಅಂತ ನಿಮಗೆ ಗೊತ್ತು.
ಮೇಡಮ್, ಅವಳು ಇವಳು ಹಾಡ್ತಾಳೆ ಅನ್ನೋ ಕಾರಣಕ್ಕಾಗೇ ಅರ್ಧ ಪ್ರೀತಿ ಇತ್ತು ಮೇಡಮ್.
ಹಾಂ
ಒಂದು ಹಾಡ್ತಾಳೆ ಅಂತ, ಇನ್ನೊಂದು ತುಂಬ ಲೆಕ್ಕಾಚಾರಸ್ಥೆ ಆಗಿದ್ಲು.
ಹಾಂ ಹಾಂ
ಅಂದರೆ ನನಗೆ ಒಂದು ಎಳ್ನೀರು ಕೊಡಿಸಿದ್ರೆ ಅವಳು ಮಂಡ್ಯ ರಮೇಶನಿಗೆ ಎಳ್ನೀರು ಕೊಡಿಸಿದೆ ನಾಲ್ಕೂವರೆ ರೂಪಾಯಿಯಿಂದ ಬರ್ಕತಾ ಇದ್ಲು.
ಹಾಂ ಹೌದು.
ನಾನು ಜೀವನದಲ್ಲಿ ಲೆಕ್ಕಾಚಾರ ಇಲ್ಲದೆ ಇದ್ದವನು. ನನಗೆ ಈ ಥರ ಲೆಕ್ಕ ಇರೋಳೊಬ್ಳು ಜೊತೇಲಿರಬೇಕು, ಅವಾಗ ನಾನು ಇನ್ನೂ ಚೆನ್ನಾಗಿ ನೀಟಾಗುತ್ತೆ.
ಹ್ಮ್ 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 ಹ್ಮ್
ಯಾಕೆಂದರೆ ಲೆಕ್ಕ ಇಲ್ಲದ ಮನುಷ್ಯ ಈ ಭೂಮಿ ಮೇಲೆ ನಿಜವಾಗ್ಲೂ ಲೆಕ್ಕಾಚಾರಕ್ಕೆ ಬರ್ದಂಗೆ ಹೊಟ್ಟೋಗ್ತಾನೆ ಅಂತ. ಇವತ್ತು ನನ್ನ ಮಗಳಂಗೆ ಹಾಡ್ತಾಳೆ, ಆ ಥರ ಒಂದು ವಿರಾಟ್ ಧ್ವನಿ ಇದೆ ಅಂತಂದರೆ ಆ ವಿರಾಟ್ ಧ್ವನಿಗೆ ಇವಳ ಪಾಲು ತುಂಬ ಇದೆ.
ಕಂಠ.
ಇವಳ ಗರ್ಭದಿಂದ ಬಂದಂಥ ಸರಸ್ವತಿ ಗುಣ.
ಹಾಗಿದ್ದಾಗ ನಿಮ್ಮಿಬ್ಬರದ್ದು ಒಂದು ಹಾಡು ಕೇಳೋಣ ಅನಿಸ್ತಾ ಇದೆ.
ಅವಳು ಹಾಡ್ತಾಳೆ ಮೇಡಮ್.
ಅಲ್ಲ, ಇಬ್ಬರೇ ಒಂದು ಯುಗಳ ಗೀತೆಯನ್ನು ಹೇಳಿ.
ಏನು ಇಲ್ಲಿವರೆಗೂ ಕಾರ್ಯಕ್ರಮ ಕೇಳ್ತಾ ಕೂತು ಶ್ರೋತೃಗಳಿಗೆ ನನ್ನ ಧ್ವನಿ ಕೇಳಿ ಓಡೋಗ್ಬಾರ್ದು ಮೇಡಮ್, ನನ್ನ ಮಾತು ಕೇಳಿ ಪ್ರಯತ್ನ ಮಾಡ್ತೀನಿ ಅವಳ ಜೊತೆಗೆ.
ಇಲ್ಲ, ಪರವಾಗಿಲ್ಲ.
ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ,
ಎತ್ತಣ ಮಾಮರ ಎತ್ತಣ ಕೋಗಿಲೆ ಎತ್ತಣಿಂದೆತ್ತ ಸಂಬಂಧವಯ್ಯ,
ಬೆಟ್ಟದ ನೆಲ್ಲಿಕಾಯಿ ನೆಲ್ಲಿಕಾಯಿ ನೆಲ್ಲಿಕಾಯಿ, ಸಮುದ್ರದ ಒಳಗಣ ಉಪ್ಪು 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 ಉಪ್ಪು, ಬೆಟ್ಟದ ನೆಲ್ಲಿಕಾಯಿ ಸಮುದ್ರದ ಒಳಗಣ ಉಪ್ಪು, ನೆಲ್ಲಿಕಾಯಿ ಉಪ್ಪು ಉಪ್ಪು ನೆಲ್ಲಿಕಾಯಿ ಉಪ್ಪು ಉಪ್ಪು, ಎತ್ತಣಿಂದ
ನೆಲ್ಲಿಕಾಯಿ ನೆಲ್ಲಿಕಾಯಿ ಸಮುದ್ರದ ಒಳಗಣ ಉಪ್ಪು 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 ಉಪ್ಪು, ನೆಲ್ಲಿಕಾಯಿ ನೆಲ್ ಒಳಗಣ ಉಪ್ಪು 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 ನೆಲ್ಲಿಕಾಯಿ ಉಪ್ಪು ಉಪ್ಪು ಎತ್ತಣಿಂದೆತ್ತ ಸಂಬಂಧವಯ್ಯ,
ಸಂಬಂಧವಯ್ಯ, ಗುಹೇಶ್ವರ ಲಿಂಗಕ್ಕೆಯು ಎನಗೆಯು ಲಿಂಗಕ್ಕೆಯು ಎನಗೆಯು ಎತ್ತಣಿಂದ
ಎನಗೆಯು ಎನಗೆಯು ಎತ್ತಣಿಂದೆತ್ತ
ಸಂಬಂಧವಯ್ಯ.
ಸಂಬಂಧವಯ್ಯ.
ತುಂಬಾ ಒಳ್ಳೆ ಸಂಬಂಧ ಇದೆ. ಸಿರಸಿ ಅಡಿಕೆ, ಇಲ್ಲಿ ಮೈಸೂರಿನ ಎಲೆ, ಎಷ್ಟು ಒಂದು ಸಂಬಂಧ ಅಲ್ವಾ?
ನಿಜ.
ಎಲ್ಲದಕ್ಕೂ ಒಂದು ಆ ಒಂದು ಋಣಾನುಬಂಧ ಅಂತ ಇರ್ತದೆ. ತುಂಬಾ ಖುಷಿ ಆಯ್ತು.
ಸಂಬಂಧ ಅನ್ನೋದು ದೊಡ್ಡದು ಕಣಯ್ಯ.
ಹೌದು ಹೌದು, ತುಂಬಾ ಚೆನ್ನಾಗಿ ಹಾಡು ಹೇಳಿದ್ರಿ.
ದೇವನೂರು ಮಹಾದೇವಯ್ಯ ಹೇಳಿದ್ರು.
ಹ್ಮ್
ನಾವೊಬ್ಬರು ಕಲಾವಿದರಾಗಿದ್ರಿಂದ್ರೆ ಅದಕ್ಕೆ ನಾನೇನು ಉತ್ಪ್ರೇಕ್ಷೆ ಮಾಡ್ತಾರೆ, ನಿಜವಾಗ್ಲೂ ಆಕಾಶವಾಣಿ ಕಾರಣ.
ಹ್ಮ್
ನಾನು ಚಿಕ್ಕಂದಿನಲ್ಲಿ ಬಾಲ ಜಗತ್ತು ಕೇಳದಿದ್ದರೆ, ಅವಳು ಚಿಕ್ಕಂದಿನಲ್ಲಿ ಕೇಳುಗರ ಕೋರಿಕೆ ಕೇಳದಿದ್ದರೆ,
ಆಕಾಶವಾಣಿ.
ಹಾ ಹಾ
ಅವಳು ಹಾಡುಗಳಿಗೆ ಪ್ರತಿಸ್ಪಂದಿಸುತ್ತಿದ್ದರೆ ಇಲ್ಲಿವರೆಗೂ ಬರೋದಕ್ಕೆ ಸಾಧ್ಯನೇ ಆಗ್ತಾ ಇರಲಿಲ್ಲ.
ಹಾ ಖಂಡಿತ. ತುಂಬ ಧನ್ಯವಾದಗಳು. ಕಾರ್ಯಕ್ರಮಕ್ಕೆ ಬಂದು ತುಂಬ ಚೆನ್ನಾಗಿ ನಿಮ್ಮ ಅನುಭವವನ್ನು, ಅನಿಸಿಕೆಯನ್ನು ನಮ್ಮ ಜೊತೆಗೆ ಹಂಚ್ಕೊಂಡಿದ್ದೀರಾ. ಹೀಗಿದೆ ನೋಡಿ ನಮ್ಮ ಜೋಡಿ ಅಂತ ಹೇಳಿ ಕುತೂಹಲದಿಂದ ಕಾಯ್ತಾ ಇದ್ದ ನಮ್ಮ ಕೇಳುಗರಿಗೆ ಅಬ್ಬಾ, ಮಂಡ್ಯ ರಮೇಶ್ ಮತ್ತು ಸರೋಜ ಅವರ ಈ ಜೋಡಿ ಎಷ್ಟು ಚೆನ್ನಾಗಿದೆ ಅಂತ ರೀತಿನಲ್ಲಿ ಹೇಳಿದ್ದೀರಾ. ಧನ್ಯವಾದಗಳು.
ಧನ್ಯವಾದಗಳು.
ಧನ್ಯವಾದಗಳು ಮೇಡಮ್.